ಅಣ್ಣ, ಈ ಜೊತೆ ಬಗ್ಗೆ?
ಈ ಜೊತೆನೂ ನೋಡಿ, ಬಣ್ಣ ನೋಡಿ ಹಾಕಿರೋದು ನಾನು, ಬಣ್ಣ ನೋಡಿ ಹಾಕಿದ್ದೀನಿ.
ಹಾ, ಓಕೆ.
ಇವಾಗ ನಮ್ಗೆ ನೋಡಿ ಗಂಡು ನೋಡಿ ತುಂಡ ಇದೆ, ಹೆಣ್ಣು ನೋಡಿ ಉದ್ದ ಇದೆ.
ಹ್ಮ್ ಓಕೆ.
ಇವಾಗ ಪಟ್ಟನು ತೋರಿಸ್ತೀನಿ ಇದ್ರದ್ದು.
ಹಾ,
ಆ ಪಟ್ಟ ಗೂಡಲ್ಲಿ ಇತ್ತು ನಮ್ಮಮ್ಮ, ಆ ಫ್ಯಾನ್ ಪಕ್ಕ ಕೆಳಗಡೆ ಗೂಡಲ್ಲಿ. ಈ ಬಣ್ಣ ನೋಡ್ಕೊಂಡು ಮ್ಯಾಚ್ ಮಾಡಿ ಹಾಕಿರೋದು.
ಓಕೆ.
ಆ ಗಂಡು ನೋಡಿ ಪರ್ಸನಾಲಿಟಿ, ಅದು ಶೇಪ್ ನೋಡಿ ತುಂಡ, ಅದೇ ಅದೇ ಗೂಡ ಕೆಳಗಡೆ. ಹ್ಮ್ ಹೆಣ್ಣು ನೋಡಿ ಉದ್ದ ಇದೆ ನೋಡಿ, ಮ್ಯಾಚಿಂಗ್ ಮಾಡಿ ಹಾಕಿದ್ದೀನಿ ಜೊತೆ.
ಹ್ಮ್ ಇದ್ರಲ್ಲಿ ರಿಸಲ್ಟ್ ಬರುತ್ತೆ ಅಂತ ನಿಮ್ ಕಾನ್ಫಿಡೆನ್ಸ್ ಇದೆಯಾ?
ಬರ ಬಂದೇ ಬರುತ್ತೆ ನೋಡಿ. ಬಣ್ಣ ಹೆಂಗ್ ಬಂದಿದೆ ಪಟ್ಟ ನೋಡಿ,
ಅದ್ರ ಪಟ್ಟ
ಅದ್ರ ಪಟ್ಟ ಒಳ್ಳೆ ಬಣ್ಣ ಬಂದಿದೆ ನೋಡಿ.
ಅಂದ್ರೆ ನೀವು ಒಂದೊಂದೇ ಮಾಡಿಸ್ತೀರಾ ಇಲ್ಲ ಎರಡೆರಡು ಎರಡ್ ಎರಡ್ ಮಾಡ್ಸಲ್ಲ?
ಒಂದೊಂದೇ ಒಂದೊಂದೇ ಮಾಡಿಸೋದು, ಮಾಡಿಸಲ್ಲ ಒಂದೇ.
ಇವಾಗ ಇದ್ರ ಜೊತೆ ಪಟ್ಟ ಅದು
ಹಾ,
ಈ ವರ್ಷಕ್ಕೆ ರೆಡಿ ಮಾಡ್ಕೊಂತಾ ಇದೀರಾ?
ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ. ಇವಾಗ ಈ ಗಂಡಿದಲ್ಲಿ ಏನಾದ್ರು ಆರಿರೋದು ಏನಾದ್ರು ಇದೆಯಾ ಈ ಗಂಡಲ್ಲಿ?
ಯಾವ್ದು ಇದು ತಂದಿರೋ ಪರ್ಚೇಸ್ ಮಾಡಿರೋದು ನಾನು.
ಓಕೆ.
ಗಂಡೊಂದ್ ಕಡೆ ತಂದೆ, ಹೆಣ್ಣೊಂದ್ ಕಡೆ ತಂದೆ.
ಹಾ,
ಪರ್ಚೇಸ್ ಮಾಡಿ ಮರಿ ಜೊತೆ ಹಾಕಿದ್ದೀನಿ.
ಓಕೆ.
ಆ ಮರಿ ಬಂದಿದೆ, ಆ ಬಿಡ್ತೀನಿ ಮರಿ ನೋಡಿ.
ಹ್ಮ್ ಇವಾಗ ನಿಮ್ಗೆ ಅದ್ರಲ್ಲಿ ಇವಾಗ ನೀವು ಮಾಡಿರೋ ಪಟ್ಟದಲ್ಲಿ ಏನಾದ್ರು ಕಾನ್ಫಿಡೆನ್ಸ್ ಇದೆಯಾ?
ಹಾ, ಕಾನ್ಫಿಡೆಂಟ್ ಇದೆ ಇದೆ.
ಇದು ಇದೆ. ಎಷ್ಟು ಅವರ್ ಬರ್ಬೋದು ಅಂತ ಏನಾದ್ರು ಐಡಿಯಾ ಇದೆಯಾ?
ಆಡುತ್ತೆ, ಒಂದು ಎಂಟು ಹತ್ತು ಅವರ್ ಆಡೇ ಆಡುತ್ತೆ.
ಎಂಟತ್ತು ಅವರ್ ಆಡ ಆಡುತ್ತೆ. ಓಕೆ. ಇನ್ನ ಏನೇನ್ ನೋಡ್ತೀರಣ್ಣ ಇವಾಗ ಇದು ಒಂದು ಜೊತೆಲಿ? ಇನ್ನ ಇವಾಗ ನಾನು ಕಣ್ಣಿನ ವಿಷಯಕ್ಕೆ ಬಂದೆ, ಮತ್ತೆ ಒಂದು ಬ- ಬಣ್ಣದ ಶೇಪಿಗೆ ಬಂದೆ, ತಲೆ ಶೇಪಿಗೆ ಬಂದೆ, ಮತ್ತೆ ಇನ್ನ ಏನ್ ಇನ್ನ ಏನೇನ್ ಒಂದು ಅಕ್ಕಿಲಿ ಒಂದ್ ಒಳ್ಳೆ ಒಂದು ಅಕ್ಕಿ ನಾವು ಇಡ್ಬೇಕು, ಒಂದ್ ಒಳ್ಳೆ ರೀತಿಲಿ ನಾವು ಒಂದು ಟೂರ್ನಮೆಂಟ್ಗೆಲ್ಲ ಕಟ್ಟಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬರ್ಬೇಕು ಅಂದ್ರೆ ಇನ್ನ ಏನೇನ್ ನೋಡ್ಬೇಕಾಗತ್ತೆ ಒಂದು ಅಕ್ಕಿಲಿ?
ಹ್ಮ್ ತಲೆ ಶೇಪ್ ವಿಷಯ. ಹ್ಮ್ ಮೈನ್ ಫಿಟ್ನೆಸ್ ಅಕ್ಕಿ ಮೈನು, ಮೈನ್ ಫಿಟ್ನೆಸ್ ಅಕ್ಕಿ, ಮೈನ್ ಫಿಟ್ನೆಸ್ ಇದ್ರೆ ಅಕ್ಕಿ ನಿಮಗೆ ಜಾಬ್ ಕೊಡೋದು.
ಓಕೆ ಓಕೆ. ಇವಾಗ ನೀವು ಪಟ್ಟಗಳನ್ನ ಮಾಡಿಸಿದೀರಾ, ಮಾಡಿಸ್ತಾನೋ ಬರ್ತಾ ಇದೀರಾ, ಸುಮಾರು ವರ್ಷಗಳಿಂದ ಟೂರ್ನಮೆಂಟ್ ಕಟ್ತಾ ಇದೀರಾ.
ಹಾ ಹಾ ಹ್ಮ್
ಒಂದು ಫಿಟ್ನೆಸ್ ಅಂತ ಹೇಳ್ಬಿಟ್ಟು ಯಾವ ರೀತಿಲಿ ನೀವು ಒಂದ್ ಅಕ್ಕಿಗೆ ನೀವು ಫೀಡ್ ಮಾಡ್ತೀರಾ ಅಂತ?
ಹ್ಮ್
ಒಂದ್ ಅಕ್ಕಿ ಫಿಟ್ ಆಗಿ ಬರ್ಬೇಕು, ಒಂಥರ ಇದಾಗಿರ್ಬಾರ್ದು, ಒಂಥರ ಆ ಸ್ಪೋರ್ಟ್ಸ್ ಮ್ಯಾನ್ ತರ ರೆಡಿ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನು ನೀವು ಅದಕ್ಕೆ ಫುಡ್ಗಳನ್ನ ಕೊಡ್ತೀರಾ ಅಂತ?
ಹ್ಮ್ ಅಕ್ಕಿಗಳಿಗೆ ಅದೇನಂದ್ರೆ ಟೈಮ್ ಟೈಮ್ ನೀರು ಮೇವು ಕೊಡಬೇಕು. ಮೂರ್ನಾಲ್ಕು ಥರ ಕಾಳುಗಳು ಕೊಡ್ತೀನಿ, ಬೇರೆ ಇನ್ಯಾವುದು ಕೊಡೋಕೆ ಹೋಗಲ್ಲ ನಾನು.
ಹ್ಮ್ ಹ್ಮ್ ಏನೇನ್ ಕಾಳುಗಳಲ್ಲಿ ಏನೇನ್ ಕೊಡ್ತೀರಾ?
ಮೂರ್ ನಾವು ಹುಳ್ಳಿಕಾಳು, ಸಜ್ಜೆ, ಕಡಲೆಬೇಳೆ, ಆಮೇಲೆ ಕಡಲೆಕಾಳು.
ಹ್ಮ್ ಹ್ಮ್
ಈ ಕಡಲೆಕಾಯಿ ಬೀಜ ಅವಾಗ ವೀಕ್ ಇದ್ರೆ ಕಡಲೆಕಾಯಿ ಬೀಜ ಕೊಡ್ತೀನಿ.
ಹ್ಮ್
ಅವೆಲ್ಲ ಫಸ್ಟು ಎಲ್ಲ ರೆಡಿ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದಕ್ಕೆ ಹಿಂಗೆ ಆಡೋಕ್ಕೆ ಶಕ್ತಿ ಬರೋದು ಅವಕ್ಕೆ.
ಓಕೆ.
ಇವಾಗ ವೀಕ್ ಮಾಡ್ಬಿಟ್ರೆ ಮರಿಗಳನ್ನ ಸೀಸನ್ಗೆ ಅಕ್ಕಿ ಆಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಇವಾಗ ಇದೆಲ್ಲ ಮರಿಗಳಲ್ಲಿ ಕೊಡ್ತಾ ಬಂದ್ರೆ ಇದನ್ನೆಲ್ಲ ಕಳ್ಳೆಕಾಳು ಮತ್ತೆ ಏನ್ ಹೇಳಿದ್ರಿ ಅರ್ಥ ಆಯ್ತಾ, ಇದೆಲ್ಲ ಕೊಡ್ತು ಅಂತ ಹೇಳಿದ್ರೆ ಅಕ್ಕಿಗಳು ಪಟ್ಟಗಳಲ್ಲೇ ತುಂಬಾ ದಪ್ಪ ಆಗ್ಬಿಡ್ತಾವಲ್ಲ, ಏನ್ ಮಾಡ್ತೀರಾ ಅವಾಗ ಫ್ಯಾಟ್ ಇದಾಗ್ಬಿಟ್ಟು?
ಹ್ಮ್ ಹಾ ಹ್ಮ್ ನಾವು ಈ ಒಂದು ಅಷ್ಟಪ್ಪ ಆಗೋ ತನಕ ಕೊಡ್ತೀವಿ ಅಷ್ಟೇ.
ಹ್ಮ್
ಆಮೇಲೆ ರಾಗಿ ತಿನ್ನಂಗ್ ಮೈಯಂಗ್ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್
ರಾಗಿ ತಿನ್ನಂಗ್ ಆದ್ರೆ ಒಂದ್ ದೊಡ್ಡ ಕಾಳು ಕೊಡಲ್ಲ ನಾವು, ಬರೀ ಏನಾದ್ರು ಸಜ್ಜೆ ಗಿಜ್ಜೆ ಹಾಕೊಂಡು ಹುಳ್ಳಿ ಕಾಳು ಸ್ವಲ್ಪ ಹಾಕೊಂಡು ಮೇಯ್ಸ್ಕೊಂಡಿರ್ತೀವಿ.
ಹ್ಮ್ ಓಕೆ.
ಅದು ದಪ್ಪ ಆಗಿ ಬಿಡಲ್ಲ ನಾವು, ಯಾಕಂದ್ರೆ ಅವಾಗ್ಲೇನೆ ಅದು ರಾಗಿ ತಿನ್ನಂಗ್ ಮಾಡ್ಬಿಡ್ತೀವಲ್ಲ.
ಹ್ಮ್ ಹ್ಮ್
ರಾಗಿ ತಿನ್ನಂಗಾದ್ರೆ ಸುಮ್ ಸುಮ್ನೆ ಆಗೋಗ್ತೀವಿ ನಾವು.
ಓಕೆ. ಅದ್ ಬಿಟ್ಟು ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಬೇರೆ ಏನು ಒಂದು ಇದು ಕೊಡ್ತೀರಾ, ಫುಡ್ ಕೊಡ್ತೀರಾ?
ಹ್ಮ್ ಮಜಲ್ ಸ್ಟ್ರಾಂಗ್ ಆಗ್ಬೇಕು, ಆ ಬ್ಲಡ್ ಲೈನ್ ಅಲ್ಲೇ ಬರ್ಬೇಕು ಅಕ್ಕಿಗೆ.
ಓಕೆ.
ಅದು ಮಜಲ್ ಸ್ಟ್ರಾಂಗ್ ಆಗ್ಬೇಕು ಅಂತ ನಾವೇನೋ ಮೇವು ಕೊಟ್ರು ಮಜಲ್ ಸ್ಟ್ರಾಂಗ್ ಆಗಲ್ಲ, ಆ ಬ್ಲಡ್ ಲೈನ್ ಅಲ್ಲೇ ಬರ್ಬೇಕು ಅಕ್ಕಿ ಮಜಲ್ ಸ್ಟ್ರಾಂಗ್.
ನಿಮ್ಮ ಪ್ರಕಾರ ಒಂದು ಅಕ್ಕಿಗಳಲ್ಲಿ ಎಷ್ಟು ತರ ಒಂದು ಫಿಟ್ನೆಸ್ ಅಂತ ನೀವು ನೋಡಿದೀರಾ? ಅಂದ್ರೆ ಇಷ್ಟು ವರ್ಷದ ಅನುಭವದಲ್ಲಿ ಯಾವ ರೀತಿಲಿ ಒಂದು ಅಕ್ಕಿ ಹಿಡ್ಕೊಂಡ್ರೆ ಅದರಲ್ಲಿ ಒಂದು ಇದು ಗಟ್ಟಿ ಇದೆ, ಇದು ಒಂಥರ ಅಂದ್ರೆ ಟೊಳ್ಳಿದೆ, ಈ ಅಕ್ಕಿ ವೆಯ್ಟ್ ಅಂದ್ರೆ ವೆಯ್ಟ್ ಆಗ್ತಾ ಇಲ್ಲ ಇದು ಅನ್ನೋದು ಯಾವ್ಯಾವ ರೀತಿಲಿ ನೋಡ್ಬೋದು ಅಂತ?
ಹ್ಮ್ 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 ಇದು ನೋಡಿ ನೋಡಿ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ.
ಹ್ಮ್
ಸಾವಿರಾರು ಅಕ್ಕಿ ಕೈ ಹಿಡಿದಿದೀವಲ್ಲ, ನೋಡಿ ನೋಡಿ ತುಂಬಾ ಅಭ್ಯಾಸ ಆಗ್ಬಿಟ್ಟಿದೆ ನಮ್ಗೆ.
ಹಾ ಓಕೆ.
ಅಕ್ಕಿ ಒಂದ್ ಹಿಡಿದ ತಕ್ಷಣ ನಾವು ಹೇಳ್ತೀವಿ ಅದನ್ನೇ ಫಿಟ್ನೆಸ್ ಅಕ್ಕಿ ಇದು, ಈ ಅಕ್ಕಿಲಿ ಅಕ್ಕಿ ಮಾಡ್ಬೋದು ಅಂತ ನಮ್ಗೆ ಗೊತ್ತಾಗೋಗುತ್ತೆ.
ಹ್ಮ್ ಓಕೆ.
ಅಕ್ಕಿ ಸುಕ್ಕ ಹೊಡೆದಿ ಕಾಯಿಲ ಹೋಗಿದ್ರು ಆ ಮೈ ಕಳ್ಕೊಳಲ್ಲ ಫಿಟ್ನೆಸ್ ನಾವು,
ಹ್ಮ್ ಓಕೆ. ಫಿಟ್ನೆಸ್ ಹಂಗೆ ಇರುತ್ತೆ ಅಂತ ಹೇಳ್ತೀರಾ?
ಹಂಗೆ ಇರುತ್ತೆ, ಕಳ್ಕೊಳಲ್ಲ ಮೈನ.
ಓಕೆ. ಮತ್ ಯಾವ್ಯಾವ ರೀತಿಲಿ ಫಿಟ್ನೆಸ್ ಬರುತ್ತೆ ಅಂತ ನೀವ್ ಹೇಳ್ತಾ ಇರೋದು? ಅಂದ್ರೆ ಯಾವ್ಯಾವ ರೀತಿಲಿ ಅಕ್ಕಿ ಇರುತ್ತೆ? ಇವಾಗ ಒಂದು ಏನಂತ ಹೇಳಿದ್ರೆ, ಇವಾಗ ಒಬ್ಬ ಸ್ಟ್ರಾಂಗ್ ಆಗಿರ್ತಾನೆ, ಒಬ್ಬ ಸಣ್ಣಗಿರ್ತಾನೆ, ಒಬ್ಬ ತುಂಬಾ ತೀರಾ ದಪ್ಪಗಿರ್ತಾನೆ.
ಹ್ಮ್ ಹ್ಮ್
ಅವನಲ್ಲಿ ಏನಂತ ಹೇಳಿದ್ರೆ ಇವಾಗ ದಪ್ಪ ಇರೋರ್ಗೆ ಒಬ್ಬೊಬ್ರು ನೋಡಿರ್ಬೋದು ತುಂಬಾ ಒಂಥರ ಕಲ್ಲು ಮೈ ತರ ಇರುತ್ತೆ, ಬಟ್ ಅವ್ರು ನೋಡ್ಲಿಕ್ಕೆ ತುಂಬಾ ದಪ್ಪ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ತರದ ಅಕ್ಕಿಗಳಲ್ಲೂ ಸಿಂಪ್ಟಮ್ಸ್ ಇದೆಯಾ?
ಇದೆ ಇದೆ,
ಇದೆ. ಓಕೆ. ಆ ತರದ ಅಕ್ಕಿಗಳೆಲ್ಲ ಏನಾದ್ರು ಉಪಯೋಗ ಬರುತ್ತಾ ಮುಂದೆ ನಾವ್ ಇಟ್ಕೊಂಡ್ರು ಏನಾದ್ರು ಕೆಲ್ಸಕ್ಕೆ ಬರುತ್ತಾ?
ಸ್ವಲ್ಪ ಕಷ್ಟ ಇದೆ ಬರೋದು, ಅದು
ಅದು ಕಷ್ಟ ಆಗತ್ತೆ, ಅದನ್ನ ಕಮ್ಮಿ ಮಾಡ್ಲಿಕ್ಕೆ ಆಗಲ್ಲ ಅದನ್ನ.
ಕಷ್ಟ ಆಗುತ್ತೆ, ಕಮ್ಮಿ ಮಾಡೋಕ್ಕಾಗಲ್ಲ. ಅವ್ರ ಲೈನ್ ಕೆಟ್ಟೋಗಿ ಕೂತಿರ್ ಆಗಲ್ಲ.
ಓಕೆ. ಇವಾಗ ಒಂದ್ ಅಕ್ಕಿ ಬಂದ್ಬಿಟ್ಟು ಎಷ್ಟು ಅಂದ್ರೆ ಎಷ್ಟು ವರ್ಷ ನಾವು ಒಂದು ಚೆನ್ನಾಗಿ ಫಿಟ್ನೆಸ್ ಆಗಿ ಇಟ್ಕೊಂಡು ಇದ್ ಮಾಡ್ತೀನಿ, ಟೂರ್ನಮೆಂಟ್ ಬಿಡ್ತೀನಿ ಅಂತ ಹೇಳಿದ್ರೆ ಎಷ್ಟು ವರ್ಷ ಒಂದ್ ಅಕ್ಕಿನ ಬಿಡ್ಬೋದು ಅಂತ?
ಹ್ಮ್ ಹ್ಮ್ ಒಂದ್ ಏಳೆಂಟು ವರ್ಷ ಬಿಡ್ಬೋದು ಬಿಡ್ಬೋದು ಬಿಡ್ಬೋದು.
ಏಳು ಎಂಟು ವರ್ಷದವರೆಗೂ ಬಿಡ್ಬೋದಾ ಒಂದ್ ಪಟ್ಟ ಮಾಡ್ಸಿದ್ರೆ?
ಅದು ಒಳ್ಳೆ ಫಿಟ್ನೆಸ್ ಇದ್ರೆ, ಬಾಡಿಲಿ ಒಳ್ಳೆ ಫಿಟ್ನೆಸ್ ಇದ್ರೆ, ಅಕ್ಕಿ ಹಳೆ ಬ್ಲಡ್ ಲೈನ್ ಇತ್ತು ಅಂದ್ರೆ, ಫಿಟ್ನೆಸ್ ಇತ್ತು ಅಂದ್ರೆ.
ಓಕೆ. ಇವಾಗ ನಾನು ಒಂದ್ ವರ್ಷ ಒಂದ್ ವರ್ಷಕ್ಕೆಲ್ಲ ನಾನು ಒಂದು ಒಂದ್ ದಸ್ತ ಆಗತ್ತೆ, ದಸ್ತ ಆಗಿದ ತಕ್ಷಣ ದೊಡ್ಡ ಅಕ್ಕಿ ಆಗತ್ತೆ, ದೊಡ್ಡ ಅಕ್ಕಿ ಆಗಿದ ತಕ್ಷಣ ನಾನು ಅದನ್ನ ತುಳಸಿ ಮರಿ ಮಾಡಿಸ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಮರಿ ಮಾಡಿಸಿದ್ದಂತ ಗಂಡುಗಳು ಇಲ್ಲ ಹೆಣ್ಣುಗಳು ಮತ್ತೆ ಟೂರ್ನಮೆಂಟ್ ಕಟ್ಟಿ ಆಡಿಸ್ಬೋದಾ?
ಹ್ಮ್ ಮರಿ ಒಂದು ಎರಡು ಮರಿ ಮಾಡಿಸಿ ಆಡಿಸ್ಬೋದು, ಏನ್ ತೊಂದರೆ ಇಲ್ಲ.
ಓಕೆ.
ಇವಾಗ ನಾವು ಇವಾಗ ಹೋದ ಮೂರು ವರ್ಷದಿಂದ ಆಡಿದಕ್ಕೆ ಮರಿ ಮಾಡಿಸಿ ಬಿಟ್ಟಿದೀವಿ, ಎಂಟು ಮುಕ್ಕಾಲು ಆಡೈತೆ, ಒಂಬತ್ತು ಮುಕ್ಕಾಲು ಆಡೈತೆ, ಬಿಟ್ಟಿದೀವಿ.
ಹ್ಮ್ ಹ್ಮ್
ಆದ್ರೆ ತಕ್ಕಂಗೆ ನೀವು ಮೇವು ಕಟ್ಟಿ ಚೆನ್ನಾಗಿ ಸಾಕ್ಬೇಕು, ಅದನ್ನ <laughs>
ಸಾಕ್ಬೇಕಂದ್ರೆ ಫಿಟ್ ಆಗಿ ಇಟ್ಟಿರ್ಬೇಕು ಅಕ್ಕಿನ, ಯಾವ್ದೇ ರೀತಿ ವೀಕ್ ಮಾಡಬಾರ್ದು ಅಂತ ನೀವ್ ಹೇಳೋದು.
ಫಿಟ್ಟಾಗಿ ಇಟ್ಟಿರ್ಬೇಕು. ಹಾ, ವೀಕ್ ಮಾಡ್ಬಾರ್ದು, ಫಿಟ್ಟಾಗಿ ಇಟ್ಟಿರ್ಬೇಕು. ಮುತುವರ್ಜಿಯಿಂದ ಅದನ್ನ ಸಾಕೊಂಬೇಕು ಅದೆಲ್ಲ.
ಓಕೆ.
ಸುಮ್ ಸುಮ್ ಬೇಕಾಬಿಟ್ಟು ಸಾಕೋರೆ ಅಕ್ಕಿ ಆಡಲ್ಲ.
ಹ್ಮ್ ಸರಿ. ಇವಾಗ ಸರ್ ಇನ್ನೊಂದ್ ಏನಂತ ಹೇಳಿದ್ರೆ, ಇವಾಗ ಈ ಪಟ್ಟಗಳೆಲ್ಲ ನೀವು ಮಾಡಿಸ್ತಾ ಇದೀರಾ, ಇದ್ ಮಾಡ್ತಾ ಇದೀರಾ, ಇವಾಗ ಏನಂತ ಹೇಳಿದ್ರೆ ನೀವು ಅದನ್ನ ಬಿಟ್ ಪಟ್ಟಾಗಳನ್ನ ಒಂದು ಕೇರ್ ಟೇಕ್ ಅಂತ ಅಂದ್ರೆ ಯಾವ ರೀತಿಲಿ ನೋಡ್ಕೊಳ್ಬೇಕಾಗತ್ತೆ?
ಹ್ಮ್ ಪಟ್ಟ
ಏನೇ ನಮ್ಮ ಪಟ್ಟಾಗಳಿಗೆ ಏನೇನ್ ಕಾಯಿಲೆಗಳು ಬರುತ್ತೆ?
ಪಟ್ಟ ಒಳಗೆ ಇವಾಗೆಲ್ಲ ಬರೀ ಕಣ್ಣು ಜಾಸ್ತಿ ಆಗ್ತಾ ಇದೆ, ಕರ್ಕಾರ ಬಂದ್ಬಿಡ್ತದೆ, ಅಮ್ಮ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಮುತುವರ್ಜಿಯಿಂದ ಕ್ಲೀನ್ ಒಳ್ಳೆ ಜಾಗದಲ್ಲಿ ಇಟ್ಟು ಒಂದು ಬಸ್ತಾಗ ನೋಡ್ಕೊಬೇಕು.
ಹ್ಮ್
ಇವಾಗ ಒಂದ್ ಐದು ಪಟ್ಟ ಇದೆ ಅನ್ಕೊಳ್ಳಿ, ಎಷ್ಟು ಮುತುವರ್ಜಿ ವಹಿಸ್ತಾ ಇದೀನಿ ನಮ್ಗೆ ಗೊತ್ತದು.
ಹ್ಮ್ ಹ್ಮ್ ಇವಾಗ ನಾನು ಇನ್ನೊಂದು ವಿಷಯ ಕೇಳ್ತೀನಿ. ಈ ಒಂದು ಪಟ್ಟಾಗಳಿಗೆ ಅಮ್ಮ ಬರುತ್ತೆ ಗೊತ್ತಾ?
ಹ್ಮ್
ನನ್ನ ಅಂದ್ರೆ ನನ್ನ ಯಾಕಂದ್ರೆ ನನ್ ಕೇಳ್ತಾ ಇರೋದು ನನಗ್ ಇರೋಂಥ ಡೌಟ್ ನಿಮ್ಗೆ ಕೇಳ್ತೀನಿ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ ನನ್ಗೆ, ಬಟ್ ನಾನು ಕೇಳೋ ಒಂದು ಕ್ವಶನ್ ನಾನು ಕೇಳೇ ಕೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಅಮ್ಮ ಬರುತ್ತಲ್ವಾ, ಅಮ್ಮ ಬರೋದು ಬಂದ್ಬಿಟ್ಟು ನಾವು ಗೂಡು, ಯಾಕಂದ್ರೆ ಅದು ಮರಿಗಳಲ್ಲಿ ಜಾಸ್ತಿ ಮೋಷನ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ, ಅದು ಸ್ಮೆಲ್ ಜಾಸ್ತಿ ಆಗೋದ್ರಿಂದ, ಸೊಳ್ಳೆಗಳು ಬರೋದ್ರಿಂದ ಅಮ್ಮ ಬರುತ್ತೆ ಅಂತ ನನ್ನೊಂದು ಅಭಿಪ್ರಾಯ.
ಹ್ಮ್ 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 ಹ್ಮ್
ನೀವೇನ್ ಹೇಳ್ತೀರಾ ಅದಕ್ಕೆ?
ನೀವು ಹಂಡ್ರೆಡ್ ಪರ್ಸೆಂಟ್ ಸೊಳ್ಳೆ ಹುಳಿಂದನೇ ಆಗೋದು ಅದು.
ಸೊಳ್ಳೆಯಿಂದ ಅಮ್ಮ ಬರುತ್ತೆ, ಕರೆಕ್ಟಾ?
ಸೊಳ್ಳೆಯಿಂದನೇ ಎಮ್ಮೆ ಬರೋದು, ಅಂಟ್ರೋಗ ಅಲ್ಲ ಅದು, ಸೊಳ್ಳೆಯಿಂದನೇ ಎಮ್ಮೆ ಬರೋದು.
ಓಕೆ. ಹ್ಮ್ ಓಕೆ. ಅದು ಕಚ್ಚಿದ ಜಾಗದಲ್ಲಿ ಊದ್ಕೊಳ್ತಾ ಇರುತ್ತೆ, ಅದು ದೊಡ್ಡ ಮಟ್ಟದಲ್ಲಾಗಿ ಅದು ಒಂಥರ.
ಕಚ್ಚಿ ಜಾಗ ಉತ್ಕೊಂತದೆ. ಹ್ಮ್ ಹಾ ಬಟ್ಟೆ ಮುಚ್ಚಿ ಬಟ್ಟೆ ಮುಚ್ಚಿರ್ಬೇಕು ಯಾವಾಗ ಮರಿಗಳಿಗೆ.
ಹಾ
ಮರಿಗಳೆಲ್ಲ ಬಂದು ಬಸ್ಸಾಗ ಬಟ್ಟೆ ಮುಚ್ಚಿಕ್ಕಿರ್ಬೇಕು ಯಾವಾಗ.
ಹ್ಮ್ ಅಂದ್ರೆ ಮರಿ ಇರೋಂಥದ್ದು ಡೈಲಿ ಕ್ಲೀನ್ ಮಾಡ್ಕೊಂಡ್ರೆ ಯಾವ್ದೇ ರೀತಿ ಬಟ್ಟೆ ಮುಚ್ಚಿರ್ಬೇಕು.
ಹ್ಮ್ ಕ್ಲೀನ್ ಕ್ಲೀನ್ ಮಾಡ್ಕೊಂಡು ಬಟ್ಟೆ ಮುಚ್ಚಬೇಕು. ಹ್ಮ್
ಓಕೆ. ಅಂದ್ರೆ ಇವಾಗ ಅದನ್ನ ಮರಿ ಮಾಡಿರೋಂತ ಜಾಗದಲ್ಲಿ ಕ್ಲೀನ್ ಮಾಡ್ಕೊಂತ ಅಂತ ಹೇಳಿದ್ರೆ ಸೊಳ್ಳೆಗಳು ಬರಲ್ಲ, ಸೊಳ್ಳೆಗಳು ಬರಲ್ಲ ಅಂದ್ರೆ ಅಮ್ಮ ಬರಲ್ಲ.
ಹ್ಮ್ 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 ಹ್ಮ್
ಇವಾಗ ಅದನ್ನ ಬಿಟ್ಟು ಇನ್ನೊಂದು ಏನ್ ಕಾಯಿಲೆ ಬರ್ಬೋದು ಅಮ್ಮ ಬಿಟ್ ಅಮ್ಮ ಬಿಟ್ಟು ಮತ್ತೆ ಬೇರೆ?
ಅಮ್ಮ ಬಟ್ಟೆ ಬಂದ್ರೆ ಅದೇ ಸುಖ ಹೊಡಿತವೆ, ವಾಮಿಟ್ ಮಾಡ್ಕೊಳೋದು ತುಂಬಾ ಇದೆ, ತುಂಬಾ ವೆರೈಟಿ ಕಾಯಿಲೆಗಳಿದೆ ನಮ್ಮ ಪಟಗಳಿಗೆ.
ಹ್ಮ್ ಹ್ಮ್ ಏನ್ ಕ ಅಲ್ಲ, ಸುಕ್ಕ ಏನಕ್ಕೆ ಹೋಗ್ತವೆ? ಅಮ್ಮ ಅಪ್ಪ ಅಮ್ಮ ಎರಡು ತಿನ್ನಿಸ್ತಾ ಇರ್ತಾವಲ್ಲ.
ಸುಖ ಏನಕ್ಕೆ ಹೋಗುತ್ತೆ ಅಂದ್ರೆ, ಇವಾಗ ದೊಡ್ಡ ಮೇವು ಕೊಟ್ಬಿಟ್ಟಿರ್ತೀರಾ, ನೀರ್ ಕುಡ್ಸಿರಲ್ಲ, ನೀವೆಲ್ಲ ಹೊಂಟೋಗ್ಬಿಟ್ಟು ಸಾಯಂಕಾಲ ಬರ್ತೀರಾ, ಆ ಜೀರ್ಣ ಆಗಿರಲ್ಲ, ಆವಾಗ ಹುಚ್ಚ ಸ್ಟಾರ್ಟ್ ಮಾಡ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಆವಾಗ ಅದು ಕಾಳು ಒಳಗೆ ಸೇರ್ಕೊಂಡು ಕಪ್ಪು ತರ ಪಾಯ್ಸನ್ ಆಗ್ಬಿಡ್ತದೆ.
ಓಕೆ
ಆವಾಗ ಏನಾಗುತ್ತೆ, ಸುಖ ಹೊಡ್ಕೊಂಡು ಸ್ಟಾರ್ಟ್ ಆಗುತ್ತದು.
ಓಕೆ. ಅದ್ ಬಿಟ್ಟು ಬೇರೆ ಇನ್ನ ಏನೇನ್ ಬರುತ್ತೆ ಸರ್?
ಇನ್ನೊಂದೇಂದ್ರೆ ಅಕ್ಕಿಗಳು ಬಾ ಬಾ ಹೊರಗಡೆ ಜಾಸ್ತಿ ತರಬಾರದು.
ಹ್ಮ್
ಒಂದ್ಸರಿ ಸೀಸನ್ಗೆ ಅಂತ ತಂದಿಟ್ ತಂದಿಟ್ಬಿಟ್ಮೇಲೆ ಒಂದ್ ಇಪ್ಪತ್ತು ಅಕ್ಕಿ ನೀವು ಬೇರೆ ಯಾವ್ದಕ್ಕೂ ಆಚೆ ಹೋಗಿ ತರಲೇಬಾರ್ದು.
ಹ್ಮ್
ನೀವು ಸೀಸನ್ ಮುಗಿಯೋ ತನಕನು ಅಕ್ಕಿ ಆಚೆ ಹೋಗಿ ತರಬಾರ್ದು.
ಓಕೆ.
ನೀವು ಇರೋ ಅಕ್ಕಿನೇ ನೀವು ಟೋರ್ನಮೆಂಟ್ಗೆಲ್ಲ ರೆಡಿ ಮಾಡ್ಕೊಂಡು ಅದೇ ಅಕ್ಕಿನೇ ನೀವು ಮುತುವರ್ಜಿ ವಹಿಸ್ಬೇಕು.
ಹಾ ಹ್ಮ್ ಓಕೆ.
ಹ್ಮ್
ಅದ್ ಬಿಟ್ಟು ಮತ್ತಿನ್ನೇನಾದ್ರು ಬರುತ್ತಾ ಕಾಯಿಲೆಗಳು ಪಟ್ಟಾಗಳಲ್ಲಿ?
ತುಂಬಾ ತರ ತುಂಬಾ ತರ ಕಾಯಿಲೆಗಳಿದೆ, ಎಂತ ಅಂತ ಹೇಳಕ್ಕಾಗಲ್ಲ ಆಗಿದೆ.
ಓಕೆ. ಹ್ಮ್ ಈ ಇವಾಗ ದೊಡ್ಡ ದೊಡ್ಡಕ್ಕಿ ವಿಷಯಕ್ಕೆ ಬಂದಾಗ ದೊಡ್ಡಕ್ಕಿಲಿ ಏನೇನ್ ಕಾಯಿಲೆಗಳು ಬರ್ತಾ ಇದಾವೆ, ಏನೇನ್ ಯಾವ್ಯಾವ ಅಂದ್ರೆ ಒಂದು ಸೀಸನ್ಗೆ ಯಾವ್ಯಾವ ಕಾಯಿಲೆ ಬರ್ತಾ ಇದೆ
ಹ್ಮ್ ಹ್ಮ್ ಇವಾಗ ಸೀಸನ್ಗೆ ಕತ್ಕಾಯಿಲೆ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಈ ಸೀಸನ್ ಅಲ್ಲಿ?
ಈ ಸೀಸನ್ ಅಲ್ಲಿ ಜನವರಿ ಫೆಬ್ರವರಿ ಮಾರ್ಚ್ ಬರ್ತದೆ ಅವಾಗ ಸ್ಟಾರ್ಟ್ ಆಗ.
ಹ್ಮ್
ಅದಕ್ಕೆ ಹೇಳಿದ್ನಲ್ಲ, ಬೇರೆ ಕಡೆ ಎಲ್ಲೂ ತರಬಾರ್ದು.
ಹ್ಮ್
ಅಕ್ಕಿಗಳನ್ನೆಲ್ಲ ಆಂಟಿಬಯೋಟಿಕ್ ಮಾಡ್ಕೊಂಡು ಕ್ಲೀನ್ ಆಗಿ ವ್ಯಾಕ್ಸಿನ್ ಮಾಡ್ಕೊಂಡು ಅಕ್ಕಿ ಇಟ್ಟಿರ್ಬೇಕು.
ಓಕೆ.
ಸೀಸನ್ ಮುಗಿಯೋ ತನಕ ಒಂದ್ ಅಕ್ಕಿ ತರಬಾರ್ದು ಒಳಗೆ ಆಚೆಯಿಂದ, ಒಂದ್ ಅಕ್ಕಿನೂ ಆಚೆ ಕೊಡಬಾರ್ದು.
ಹ್ಮ್ ಓಕೆ.
ಫ್ರೆಂಡ್ಸ್ಗಳು ಬಂದ್ರು ಜಾಸ್ತಿ ತೋರ್ಸಕ್ ಹೋಗ್ಬಾರ್ದು.
ಹ್ಮ್
ಅವರೆಲ್ಲ ಹಿಡ್ಕೊಂಡು ಅವರೆಲ್ಲೋ ಹೋಗಿರ್ತಾರೆ, ಎಲ್ಲೋ ಬಂದಿರ್ತಾರೆ, ಅಕ್ಕಿ ಹಿಡ್ಕೊಂಡ್ ಬಂದಿರ್ತಾರೆ, ಮುಟ್ಟಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಬಂದ್ ಮುಟ್ಟಿದ ತಕ್ಷಣ ಅಕ್ಕಿ ಸ್ಟಾರ್ಟ್ ಆಗೋದು ಕಾಯಿಲೆ.
ಓಕೆ. ಈ ಒಂದು ಕತ್ ಕ್ರಾಸ್ ಅಂತ ಬಂದಾಗ ನಿಮ್ಮ ಒಂದು ಪ್ರಿಕಾಪ್ಷನ್ ಯಾವ ತರ ಇರುತ್ತೆ ಅದರಲ್ಲಿ?
ಹ್ಮ್
ನೀವೇನು ಅದಕ್ಕೆ ಇದ್ ಮಾಡ್ತೀರಾ?
ಕತ್ಕಾಯಿಲ ಬಂದಾಗ ವಾಸೆ ನಮಗೆ ಅದೇ ಗೊತ್ತಿರೋರ್ನ ಮೆಡಿಸಿನ್ ಕೇಳ್ತೀವಿ ನಾವು.
ಹ್ಮ್.
ಕೇಳ್ಬಿಟ್ಟು ಯಾರು ಅವರು ಯಾವ್ದು ಹೇಳ್ತಾರೋ ಅದನ್ನೆಲ್ಲ ನಾವು ಉಪಯೋಗಿಸ್ತೀವಿ.
ಹ್ಮ್.
ಅದೊಂದು ನೋಡಕ್ ಆಗಲ್ಲ, ಬಹಳ ಬೇಜಾರಾಗುತ್ತೆ ಅದು.
ಹ್ಮ್.
ಒಂದ್ ಎರಡು ವರ್ಷದಿಂದ ಕತ್ಕಾಯಿಲ ಬಂದ ಮೂವತ್ ನಲ್ವತ್ತು ಅಕ್ಕಿ ಸತ್ತೋಯ್ತಂತವ.
ಹ್ಮ್.
ಈ ಆಡಿದ ಧೂಮ ಇದೆಯಲ್ಲ, ಆ ಧೂಮ ಅಪ್ಪ ಅಮ್ಮ ಎಲ್ಲ ಹೋಯ್ತು, ರೆಗ್ದರ್ಗಳು ಅಲ್ಲ ಅಪ್ಪ ಅಮ್ಮ ಎಲ್ಲ ಹೋಯ್ತು.
ಹ್ಮ್. ಓಕೆ.
ಇವಾಗ ಅದೆಲ್ಲ ನೋಡ್ಬಿಟ್ಟು ಅನುಭವ ಆಗಿದ್ದಕ್ಕೆ ಸಾಕು, ಇಷ್ಟೇ ಸಾಕು ಅಂತ ನಾನು ಬರೀ ಇಷ್ಟೊಳಗೆ ಇದ್ದೀನಿ ಅಕ್ಕಿಗಳಲ್ಲಿ.
ಹ್ಮ್.
ಒಂದ್ ಮೂರ್ನಾಲ್ಕು ಜೊತೆ ಇಟ್ಟಿರ್ತೀನಿ, ಅದ್ರೊಳಗೆ ನಾನು ಅಕ್ಕಿ ಆಡ್ಸ್ಕೊಂಡು ತೃಪ್ತಿಯಾಗಿದ್ದೀನಿ.
ಹ್ಮ್. ಓಕೆ. ಹ್ಮ್.
ಒಬ್ನೇ ಆಡ್ಸೋದು ಅಕ್ಕಿ ನಾನು, ಯಾರು ಅಸಿಸ್ಟೆಂಟ್ ಇಲ್ಲ ನನ್ಗೆ, ಒಬ್ನೇ ಅಕ್ಕಿ ಬಿಡೋದಲ್ಲ.
ಹ್ಮ್. ಹ್ಮ್. ಓಕೆ, ಸರಿ. ಅದು ಕತ್ ಕ್ರಾಸ್ ಇವಾಗ ಕಾಯಿಲೆಗಳು ಅಂದ್ರೆ ಇವಾಗ ಕತ್ ಕ್ರಾಸ್ ಬಂದ್ರೆ ಇವಾಗ ನೀವು ಟ್ರೀಟ್ಮೆಂಟ್ ಮಾಡೋದಕ್ಕೆ ನಿಮ್ಮ ಹತ್ರ ಔಷಧಿ ಇದೆ ಅಂತ ಆಯ್ತು. ಏ
ಹಾ, ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ನಾವು ನೋಡಿದ ತಕ್ಷಣ ಡೌಟ್ ಬಂದ್ರಾಗೇನೆ ಏನಾದ್ರು ಆಂಟಿಬಯೋಟಿಕ್ ಮಾಡ್ಬಿಡ್ಬೇಕು.
ಆಂಟಿಬಯೋಟಿಕ್.
ಒಂದ್ ಡೌಟ್ ಬಂದ ತಕ್ಷಣ ಅವತ್ತಿಂದನೇ, ಅವಾಗ ಅಕ್ಕಿಗಳು ಮುಂದಕ್ಕೆ ಕಂಟಿನ್ಯೂ ಆಗಲ್ಲ ಅದು.
ಹ್ಮ್. ಓಕೆ. ಈ ಒಂದು ಆಂಟಿಬಯೋಟಿಕ್ ಅಂತ ಬಂದಾಗ ನಿಮ್ಮ ಅಕ್ಕಿಗೆ ಯಾವ ರೀತಿಲಿ ಆಂಟಿಬಯೋಟಿಕ್ ಮಾಡ್ತಾ ಇದೀರಾ?
ಹ್ಮ್
ಏನ್ ಒಂದು ಔಷಧಿನ ಯೂಸ್ ಮಾಡ್ತಾ ಇದೀರಾ?
ನಾನು ಉಪಯೋಗಿಸ ಶಿಪ್ಟಾನ್ ಸಿಟಿ ಅಂತ ಇದೆ, ಅದು ಪರ್ಮನೆಂಟ್ ಆಗಿ ಇಟ್ಟಿರ್ತೀನಿ ನಾವು ಮನೇಲಿ.
ಹಾ.
ನಾನು ಲಿವರ್ ಟಾನಿಕ್ ಇದೆ, ಪರ್ಮನೆಂಟ್ ಆಗಿ ಸಿಪ್ಟಾನ್ ಸಿಟಿ ಡೌಟ್ ಬಂದ ತಕ್ಷಣ ಒಂದಷ್ಟು ಕಳೆ ಬ್ರಷ್ ಕಟ್ ಮಾಡಿ ಅದಕ್ಕೆ ಹಾಕ್ಬಿಡ್ತೀನಿ.
ಓಕೆ. ಹ್ಮ್. ಹ್ಮ್. ಓಕೆ.
ಅವಾಗ ಬೆಳಗ್ಗೆಗೆ ರೆಡಿ ಆಗ್ತದೆ ಅದು.
ಓಕೆ. ಈ ಆಂಟಿಬಯೋಟಿಕ್ ಅಂತ ಬಂದಾಗ ಏನ್ ಕೊಡ್ತೀರಾ ಅಕ್ಕಿಗೆ?
ಹ್ಮ್ ಅಮಾಕ್ಸಿಲಿನ್ ಹಾಕ್ತೀನಿ, ಒಂದ್ ಮೂರು ದಿವಸ ಐದು ದಿವಸ ಕೊಡ್ತೀನಿ ಅಮಾಕ್ಸಿಲಿನ್.
ಅಮಾಕ್ಸಿಲಿನ್. ಹ್ಮ್.
ಐದು ದಿವಸ ಅಮಾಕ್ಸಿಲಿನ್ ಕೊಟ್ಬಿಟ್ಟು ನೀರಲ್ಲಿ, ಮಾರನೇ ದಿವಸ ಒಂದು ಐದು ದಿವಸ ಇದು ಅಮ್ಮ ವಿಮ್ರಾಲ್ ಹಾಕ್ತೀನಿ, ಲಿವರ್ ಟಾನಿಕ್ ಕೊಡ್ತೀನಿ.
ಹ್ಮ್. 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 ಸರಿ, ಇವಾಗ ಈ ಇಷ್ಟು ವರ್ಷದಿಂದ ಅಕ್ಕಿಗಳನ್ನ ನೀವು ಸಾಕೊಂತ ಬಂದಿದ್ದೀರಾ, ವ್ಯಾಕ್ಸಿನೇಷನ್ ಅಂತ ಏನಾದ್ರು ನಿಮ್ಮ ಅಕ್ಕಿಗಳಿಗೆ ಮಾಡ್ತಾ ಇದ್ದೀರಾ?
ಹ್ಮ್ ನಾನು ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ, ಇಷ್ಟು ವರ್ಷ ಮಾಡಿರ್ಲಿಲ್ಲ, ಎರಡು ವರ್ಷದಿಂದ ವ್ಯಾಕ್ಸಿನ್ ಮಾಡ್ತಾ ಇದ್ದೀನಿ.
ಹ್ಮ್. ವ್ಯಾಕ್ಸಿನ್ ಮಾಡ್ತಾ ಇದೀರಾ. ಏನ್ ಮಾಡ್ತಾ ಇದೀರಾ ವ್ಯಾಕ್ಸಿನ್? ಯಾವ್ದನ್ನ ಯೂಸ್?
ಲಸೋಟ ಲಸೋಟ ತಂದು ಹಾಕ್ತೀನಿ.
ಲೊಸೊಟೊ ಹಾಕ್ತಾ ಇದೀರಾ.
ಹ್ಮ್
ಲೊಸೊಟೊ ಹಾಕೋದ್ ಮೇಲೆ ನಿಮ್ಗೆ ಏನಾದ್ರು ನಿಮ್ಮ ಅಕ್ಕಿಗಳು ಇವಾಗ ನಾರ್ಮಲ್ ಆಗಿ ಚೇತರಿಕೆಯಿಂದ ಇದೆ, ಯಾವುದೇ ರೀತಿ ಕಾಯಿಲೆಗಳು ಬರ್ತಾ ಇಲ್ಲ, ಇವಾಗ ಕಾಯಿಲೆಗಳು ಬರ್ತಾ ಇರೋದು ಅವಾಯ್ಡ್ ಆಗಿದ್ಯಾ?
ಹ್ಮ್ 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 ಅವಾಯ್ಡ್ ಆಗಿದೆ.
ಆಗಿದೆ. ಓಕೆ. ಯಾವ ರೀತಿಲಿ ಲೊಸೊಟೋನ ನೀವು ಯೂಸ್ ಮಾಡ್ತಾ ಇದೀರಾ ಸರ್?
ಲಸೋಟ ತರ್ತೀನಿ ನಾನು, ಡ್ರಾಪ್ಸ್ ಎಲ್ಲದಕ್ಕೂ ಹಾಕ್ಬಿಟ್ಟಿದ್ದೀವಿ, ಮಿಕ್ಕಿದೆಲ್ಲ ಬಿಸಾಕ್ತೀನಿ.
ಹ್ಮ್. ಯಾವ ರೀತಿಲಿ ಹಾಕ್ಬೇಕು ಸರ್ ಅದು?
ಒಂದು ಕಣ್ಣು left right side, left side ಕಣ್ಣಿಗೆ ರೈಟ್ ಸೈಡ್ ಮೂಗ್ ಹಾಕ್ತೀನಿ.
ಹಾ. ಹಾ.
ಇನ್ನೊಂದು ವರ್ಷಕ್ಕೆ ರೈಟ್ ಸೈಡ್ ಕಣ್ಣಿಗೆ ಲೆಫ್ಟ್ ಸೈಡ್ ಇದಕ್ಕೆ ಹಾಕ್ತೀನಿ.
ಓಕೆ, ಆ ತರ ವ್ಯಾಕ್ಸಿನೇಷನ್ ಮಾಡ್ಕೊಂಡ್ ಬಂದಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಒಂದು ಟೂರ್ನಿಮೆಂಟ್ ಕಟ್ತಾ ಇದೀರಲ್ವಾ, ಟೂರ್ನಿಮೆಂಟ್ಗೆ ನಿಮ್ಮ ಹತ್ರ ಎಷ್ಟಕ್ಕಿನ ರೆಡಿ ಮಾಡ್ಕೊಂಡು ನೀವು ಟೂರ್ನಿಮೆಂಟ್ ಕಟ್ತಾ ಇದೀರಾ?
ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ಒಂದ್ ಕೈ ಒಂದ್ ಅಕ್ಕಿ ಇಟ್ಕೊಂಡು ನಾವು ಅದನ್ನ ಒಂದು ಎಷ್ಟೋ ಸತಿ ಕೈ ಹಿಡಿದಿರಲ್ಲ, ಆ ರೀತಿಲಿ ಏನಾದ್ರು ಅನುಭವಗಳಾಗಿದ್ಯಾ?
ಇವಾಗ ಒಂದು ಹತ್ತಿ ಹ್ಮ್ ಇವಾಗ ನಾವು ಫಸ್ಟ್ ಒಂದು ಹತ್ತು ಹದಿನೈದು ಮರಿ ಮಾಡಿಸ್ಕೊಂತೀವಿ.
ಹ್ಮ್.
ಹದಿನೈದು ಮರಿನೂ ಬಿಡ್ತೀನಿ ಕಳ್ಳ ಮಾಡಿ.
ಓಕೆ.
ಅದ್ರೊಳಗೆ ಯಾವ್ದು ನಾನು ನೋಡಿದ್ ಗೊತ್ತಾಗುತ್ತೆ ನಮ್ಗೆ, ಆಡ್ತಾವ್ರಾಗೆ ಗೊತ್ತಾಗುತ್ತೆ, ಇವಾಗ ಕೈಗೆ ಬರುತ್ತೆ ಇದು ಕೈಗೆ ಬರಲ್ಲ ಅಂತ.
ಹ್ಮ್.
ಅದ್ರಲ್ಲಿ ಮೂರ ನಾಲ್ಕು ಕೈಗೆ ತಗೊಳ್ತೀನಿ, ನಿಮಗಿದೆಲ್ಲ ಮೂಲೆಯಲ್ಲಿ ಹಾಕ್ತೀನಿ, ಯಾವ್ದು ಮುಟ್ಟಕ್ ಹೋಗಲ್ಲ ಅದನ್ನ.
ಹ್ಮ್. ಓಕೆ. ಹ್ಮ್.
ಆ ಐದು ಅಕ್ಕಿನೇ ನಾನು ಬಿಟ್ಕೊಂಡ್ ಬರ್ತಾ ಇರ್ತೀನಿ.
ಹ್ಮ್
ಆ ಐದು ಅಕ್ಕಿನೇ ನಂಗೆ ಟೈಮ್ ಅದ್ರೊಳಗೇನೆ ಬಿಟ್ಕೊಂಬಂದು ಅದನ್ನೇ ಉಡನ್ ಸೆಟ್ ಮಾಡ್ಕೊಂಡು ಟೋರ್ನಮೆಂಟ್ ಬಿಡಕ್ ಹೋಗೋದು.
ಓಕೆ
ಎಲ್ಲಾನು ಕೈಗೆ ತಗೊಂಡ್ರೆ ಕನ್ಫ್ಯೂಸ್ ಆಗಿ ನಮ್ಗೆ ಈ ಅಕ್ಕಿನೂ ಬಿಡಕ್ಕಾಗಲ್ಲ, ಆ ಅಕ್ಕಿನೂ ಬಿಡಕ್ಕಾಗಲ್ಲ, ಆಗಾಗುತ್ತೆ.
ಓಕೆ.
ಕೈಗೆ ಮೂರು ಅಕ್ಕಿ ತಗೊಳ್ತೀನಿ ಅಷ್ಟೇ ನಾನು.
ಒಂದು ದಾವಡಿ ಒಂದು ಟೂರ್ನಮೆಂಟ್ ಕಟ್ಟುತ್ತೆ ಅಂತ ಇದ್ದಾಗ ಒಂದಕ್ಕಿ ಡಿಪೆಂಡ್ ಆಗಿ ಟೂರ್ನಮೆಂಟ್ ಕಟ್ಟುತ್ತಾ, ಇಲ್ಲ ಅವ್ರ ಹತ್ರ ಒಂದ್ ಐದರಿಂದ ಆರು ಅಕ್ಕಿ ಇಟ್ಕೊಂಡು ಒಂದು ಟೂರ್ನಮೆಂಟ್ ಕಟ್ತೀರಾ?
ಹ್ಮ್ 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 ಐದರ ಅಕ್ಕಿ ಇದ್ದೇ ಇರ್ಬೇಕು. ಒಂದಕ್ಕಿ ನಂಬಕ್ಕಾಗಲ್ಲ. ಒಂದಕ್ಕಿ ಸಿಕ್ಕರೆ ಎತ್ಕೊಳುತ್ತೋ, ಬೇರೆ ಎತ್ಕೊಳುತ್ತೋ, ಬಾಜಿ ಜಾಸ್ತಿ ಮಳೆಲ್ಲ ಬೀಳ್ತದೋ, ಅದೇ ನಂಬಕ್ಕಾಗಲ್ಲ.
ಹ್ಮ್ ಓಕೆ.
ಒಂದಕ್ಕಿ ಎಲ್ಲ ಇಟ್ಕೊಂಡ್ರೆ
ಅಂದ್ರೆ ನೀವು ಒಂದು ಐದರಿಂದ ಆರು ಅಕ್ಕಿ ಇಟ್ಕೊಂಡಿರ್ತೀರಾ, ಗ್ಯಾರಂಟಿ ಅಕ್ಕಿಗಳು.
ಐದಾರು ಅಕ್ಕಿ ಗ್ಯಾರಂಟಿ ಇರ್ಬೇಕು. ಉಡನ್ ಕಾಯಂ ಇರ್ಬೇಕು ಅಕ್ಕಿ. ಆರ್ ಅವರ್ ಎಂಟು ಅವರ್ ಆಡುವಂತೆ ಉಡನ್ ಕಾಯಂ ಅಕ್ಕಿ ಮಾಡಿಟ್ಟಿರ್ಬೇಕು ನೀವು.
ಹ್ಮ್
ಯಾವ ಟೈಮಲ್ಲಿ ಬಿಟ್ರು ನಾನು ಆರ್ ಅವರ್ ಆಡುತ್ತಪ್ಪ ನನ್ನ ಅಕ್ಕಿ ಅನ್ನೋ ತರ ಇರ್ಬೇಕು.
ಹ್ಮ್ ಆ ತರದ ಎಷ್ಟಕ್ಕಿ ಇಟ್ಕೊಬೇಕಾಗತ್ತೆ?
ಆ ತರ ಒಂದ್ ನಾಲ್ಕೈದು ಅಕ್ಕಿ ಇಟ್ಟೇ ಇರ್ಬೇಕು ನೀವು.
ಅಂದ್ರೆ ಎಲ್ಲಾ ದವಡಿಯವರು ಇದೇ ತರ ಮಾಡ್ತಾರೆ.
ಮಾಡಿ ಮಾಡ್ಬೇಕು. ಯಾಕಂದ್ರೆ ಆರ್ ಅವರ್ ಎಂಟು ಅವರ್ ಅಕ್ಕಿ ನಿಮ್ಗೆ ಮನೆಗೆ ಇದು ದೇವ್ರು ಇದ್ದಂಗೆ ಅದು.
ಓಕೆ. ಹ್ಮ್
ಹನ್ನೆರಡು ಅವರ್ ಅಕ್ಕಿ ಅಲ್ಲ ನಿಮ್ಗೆ ಕಾಪಾಡೋದು.
ಓಕೆ
ಆರ್ ಅವರ್ ಎಂಟು ಅವರ್ ಅಕ್ಕಿನೇ ನಿಮ್ಮ ದೌಡಿನ ಕಾಪಾಡೋದು.
ಓಕೆ.
ಅವೇ ನಿಮ್ಮ ಮನೆಗೆ ದೇವ್ರು ಅದು.
ಅವತ್ತೇನಾದ್ರು ನಮ್ಮ ಟೈಮ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಹನ್ನೆರಡು ಅವರ್ ಹದಿಮೂರು ಅವರ್ ಹದಿಮೂರು ಅವರ್ ಆಡ ಕುತ್ಕೋಬಹುದು.
ಹಾ, ಹನ್ನೆರಡು ಅವರ್ ಆಡ್ತದೆ ಅದೇ. ಮೈನ್ ಅಕ್ಕಿ ಉಡನ್ ಕಾಯಂ ಇರ್ಬೇಕು.
ಸರ್, ಇಷ್ಟು ವರ್ಷದ ಅನುಭವದಲ್ಲಿ ನೀವು ಎಷ್ಟು ಸತಿ ಒಂದು ಲಾಂಗ್ ಟೈಮ್ ನಿಮ್ಮ ಒಂದು ಅನುಭವದಲ್ಲಿ ಬಿಟ್ಟಿರೋಂಥದ್ದು, ಅಂದ್ರೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಎಷ್ಟು ಅವರ್ ಲಾಂಗ್ ಬಿಟ್ಟಿದ್ದೀರಾ ಸರ್?
ಹ್ಮ್
ಲಾಂಗ್ ಟೈಮಿಂಗ್ಸ್ ಅಂತ
ನಾನು ಹತ್ತು ಲಾಂಗ್ ಟೈಮ್ ಹತ್ತು ಹತ್ತು ಟೂರ್ನಮೆಂಟ್ ಹತ್ತು ನಲ್ವತ್ತು ನಿಮಿಷ ಬಿಟ್ಟಿದ್ದೀನಿ, ನಲ್ವತ್ತೊಂದು ನಿಮಿಷ ಬಿಟ್ಟಿದ್ದೀನಿ.
ಹತ್ತು ಅವರ್ ನಲ್ವತ್ತು ನಿಮಿಷ ಲಾಂಗ್ ಟೈಮ್, ಅದು ಒಂದು ಟೂರ್ನಮೆಂಟ್ ಅಲ್ಲಿ.
ನಲ್ವತ್ತೊಂದು ನಿಮಿಷ ಲಾಂಗ್ ಟೈಮು ಟೂರ್ನಮೆಂಟ್ ಅಲ್ಲಿ.
ನಿಮ್ಮೊಂದು ಎಕ್ಸ್ಪಿ ಅಂದ್ರೆ ನಿಮ್ಮ ಒಂದು ದಾವಡಿಲಿ ನಿಮ್ಮ ಒಂದು ಕೈಯಲ್ಲಿ ದಸ್ತಾ ಮಾಡಿದ್ಮೇಲೆ ಅವತ್ತಾಡಿರೋದು ಎಷ್ಟು ಅವರ್ ಲಾಂಗ್ ಟೈಮ್ ಆಡಿದೆ ಸರ್?
ಹದಿಮೂರು ಅವರ್ ಇಪ್ಪತ್ತು ನಿಮಿಷ ಆಡಿದ್ದೆ, ಹದಿಮೂರು ಅವರ್ ನಲ್ವತ್ತು ನಿಮಿಷ ಆಡಿದ್ದೆ, ಹದಿಮೂರು ಮುಕ್ಕಾಲು ಅವರ್ ಆಡಿದ್ದೆ.
ಹದಿಮೂರು ಅವರ್ ನಲ್ವತ್ತು ನಿಮಿಷ.
ನಮ್ಮ ನಮ್ಮ ಹುಡುಗರು ಅವರು ಇಬ್ರು ಇದಾರೆ, ಲೆಫ್ಟ್ ರೈಟ್ ಅಂತ ಇಬ್ರು ನಮ್ಮ ಶಿಷ್ಯಂದಿರ ಇದ್ರು.
ಹ್ಮ್ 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 ಹ್ಮ್
ಅವ್ರ ಮನೆ ಮೇಲೆ ಬಿಟ್ಟಿದೀವಿ. ಅವ್ರು ಇವತ್ತಿನ ದಿವಸ ನಮ್ಮ ಏನೋ ಕಾರಣಾಂತರದಿಂದ ಬೇರೆ ಇದ್ದಾರೆ.
ಓಕೆ.
ಅವರು ನಮ್ಗೆ ಆರನೇ ಕ್ಲಾಸ್ ಹುಡುಗರಿಂದ ಬರ್ತಾ ಇದ್ರು ನನ್ನ ಹತ್ರ ಇಬ್ರು.
ಹ್ಮ್
ಇವತ್ತಿನ ದಿವಸ ಅವರು ನನ್ನ ಏನೋ ಮನಸ್ತಾಪದಿಂದ ಬೇರೆ ಇದ್ದಾರೆ.
ಹ್ಮ್ ಓಕೆ.
ಅವ್ರು ಎಲ್ಲಿದ್ರು ಚೆನ್ನಾಗಿರ್ಲಿ.
ಯಾವ
ಯಾಕಂದ್ರೆ ಆ ಹುಡುಗರು ಆ ಹುಡುಗರು ನಮ್ಗೆ ತುಂಬಾ ಅಕ್ಕಿಗಳು ಸಪೋರ್ಟ್ ಮಾಡಿದಾನೆ ಒಬ್ಬ, ಬಹಳ ಸಪೋರ್ಟ್ ಮಾಡಿದಾನೆ.
ಹ್ಮ್ ಹ್ಮ್
ಅವರು ಹೆಸರುಗಳು ಬೇಡ, ಒಟ್ನಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಇಡೀ ಬೆಂಗಳೂರಿಗೆ ಗೊತ್ತಾಗುತ್ತೆ ನಾ ಯಾರ ಬಗ್ಗೆ ಮಾತಾಡಿದೀನಿ ಅಂತ ಅವ್ರಿಗೆ ಗೊತ್ತಾಗುತ್ತೆ ಹುಡುಗರಿಗೆ. ತುಂಬಾ ಒಳ್ಳೆ ರೈಟ್ ಅಂಡ್ ಲೆಫ್ಟ್ ಆಗಿದ್ರು ಅವರು.
ಆದ್ರೂನು ಓಕೆ, ತುಂಬಾ ಅವ್ರ ಮೇಲೆ ಗೌರವಯುತವಾಗಿ ಮಾತಾಡಿದೀರಾ.
ಇವಾಗೂ ಅಷ್ಟೇ ಮನೆ ಮಕ್ಕಳ ತರಾನೇ ಇದ್ದಿದ್ ನಂಗೆ ಅವರು ಇಬ್ರು ತುಂಬಾ ಇದ್ರು.
ಹ್ಮ್
ಅವ್ರ ಹದಿಮೂರ ಮುಕ್ಕಾಲ್ ಅವರು ವೀಣೆ ಅಂಗಡಿ ಮುಂದೆನೆ ಆಡಿದೆ. ಹದಿಮೂರು ಮುಕ್ಕಾಲ್ ಅವರು, ಹದಿಮೂರು ಅವರವರವರು ಸಬ್ ರೋಷನ್ ಬಿಟ್ಟಿದೀವಿ. ನಮ್ಮ ಹುಡುಗನ ಮನೇಲೆ ಬಿಟ್ಟಿದ್ದೀನಿ.
ಹ್ಮ್ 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 ಯಾವಕ್ಕಿ ಸರ್ ಅದು ಆಡಿರೋದು?
ತುಂಬಾ ಜನ, ನೂರು ಜನ ನೋಡಿದಾರೆ ಅದನ್ನ ರೋಷನ್ನು.
ರೋಷನ್ನು ಯಾವ ವರ್ಷದಲ್ಲಿ ಆಡಿರೋದು ಅದು?
ಹ್ಮ್ ಅದು ಸುಮಾರು ತೊಂಬತ್ತ ಆರು ತೊಂಬತ್ತೇಳು ತೊಂಬತ್ತೆಂಟರಲ್ಲಿ. ಹ್ಮ್ ಹ್ಮ್ ನಾ ಹಿಂದೆ ಆಡಿದ್ದೆ.
ಓ, ಹಂಗಾದ್ರೆ ಇಪ್ಪ ಇದು ಮೂವತ್ತು ವರ್ಷದ ಹಿಂದಿನ ಮಾತು. ಬಟ್ ಅವತ್ತಿಂದ ಇವತ್ತರೆಗೂ ನೀವು ಮಾತಾಡ್ತಾ ಇಲ್ವಾ?
ಇಲ್ಲ, ಬ ಒಂದು ನಾಲ್ಕೈದು ವರ್ಷದಿಂದ ಕಾರಣಾಂತರದಿಂದ ಬೇರೆ ಇದೆ.
ಓಕೆ. ಇವತ್ತು ಆ ಲೈನ್ ಉಳಿಸ್ಕೊಂಡ್ ಬಂದಿದ್ದೀರಾ ಸರ್? ಅಷ್ಟು ಲಾಂಗ್ ಟೈಮ್ ಮಾಡಿರೋದು.
ಇಲ್ಲ, ಕಾಯಿಲೆ ಸ್ವಲ್ಪ ಕಾಯಿಲೆಲ್ಲಿ ಹೋದ್ವು, ಎಲ್ಲ ಇದಾಯ್ತು ಅದೆಲ್ಲ.
ಹ್ಮ್ ಅಲ್ಲ, ಅದ್ರದ್ದು ಮೂಲ ಕೂಡ ಯಾವ್ದು ಇಲ್ವಾ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ.
ಓಕೆ. ಇವಾಗ ಏನಂತ ಹೇಳಿದ್ರೆ, ನೀವು ಒಂದು ಶೋಕಿಗೆ ಬರೋರ್ಗೆ ಏನನ್ನು ಅವ್ರಿಗ ನೋಡ್ಬೇಕಾಗತ್ತೆ, ಏನೇನ್ ಕಲಿಬೇಕಾಗತ್ತೆ ಸರ್?
ಹ್ಮ್ ಅಕ್ಕಿ ಸಿಕ್ಕಿ ನೋಡಬೇಕು ಅಂತಂದ್ರೆ ಅಕ್ಕಿ ನೀವು ಅಲ್ಲಿ ಇಲ್ಲಿ ಅಲ್ಲ ದಾವಡಿಗೆ ಹೋಗ್ರಿ, ಅಕ್ಕಿ ಕೇಳ್ಬೇಡ್ರಿ.
ಹೊಸಬ್ರಿಗೆ ನಾನು ಹೇಳ್ತಾ ಇರೋದು. ಹ್ಮ್
ಆಡಿದ ಅಕ್ಕಿಗಳು ಹೆಂಗವೆ ಅದನ್ನ ನೋಡ್ಕೊಂಬನ್ರಿ ಹೋಗಿ, ಫಸ್ಟ್ ಟೆಸ್ಟಿಂಗ್ ತರ ನೋಡ್ಕೊಂಬನ್ನಿ.
ಹ್ಮ್ ಓಕೆ.
ಅದ್ರೊಳಗೆ ಏನ್ ನೋಡಿದೆ ಎಲ್ಲಾ ಕಡೆ ಒಂದು ಹತ್ತು ದಾಡಿ ದೊಡ್ಡವ್ರನ್ನ ಮೀಟ್ ಮಾಡ್ರಿ, ಅವ್ರನ್ನೆಲ್ಲ ಎಂಕ್ವೈರಿ ಮಾಡ್ರಿ, ಅವ್ರ ತಾವಲ ಮಾತಾಡಿ, ಕುಂಡ್ರಿಸ್ ಕಾಫಿ ಕುಡೀರಿ, ಮಾತಾಡ್ರಿ, ಎಲ್ಲ ಕೇಳ್ರಿ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಕ್ಕಿಗಳು ಕೈಯಕ್ಕೆ ಹೋಗ್ರಿ.
ಓಕೆ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಒಂದು ಅಕ್ಕಿ ಶೋಕಿಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಕ್ಕಿದೆಯಾ ಸರ್? ಸಂತೋಷ ಇದೆಯಾ ಸರ್?
ಇದ್ರೊಳಗೆ ಬಹಳ ಸಂತೋಷ ಇದೆ ನನಗೆ, ಆಸ್ತಿ ಸಿಗೋ ಸಂತೋಷ ಆಗ್ತದೆ ನನಗೆ.
ಹ್ಮ್
ಯಾಕಂದ್ರೆ ಇವಾಗ ನಾನು ಒಬ್ಬನೇ ಮಾಡಿ ಬಿಡ್ತಾ ಇರೋದು ಅಕ್ಕಿನ, ಎಂಟು ಅವರ್ ಒಂಬತ್ತು ಅವರ್ ಬಿಟ್ರೆ ನಾನು ಕೂತಿರ್ ನೋಡ್ಕೊಂಡು ನೋಡ್ತಾ ಇದ್ರೆ ಎಷ್ಟೋ ಸಂತೋಷ ಆಗುತ್ತೆ ನನಗೆ.
ಹ್ಮ್ ಓಕೆ.
ನಾಲ್ಕನೇ ಪ್ರೈಜ್, ಐದನೇ ಪ್ರೈಜ್, ಎರಡನೇ ಪ್ರೈಜು, ಮೊದಲನೇ ಪ್ರೈಜ್ ಹಿಂಗ್ ತಾಂತಾ ಇರ್ತೀನಲ್ಲ, ಅದು ಆಗೋ ಸಂತೋಷ ನನಗೆ ಅದು ಹೇಳಕ್ ಹೇಳ ಹೇಳಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ
ಓಕೆ. ಅಂದ್ರೆ ಈ ಒಂದು ಪಾರಿವಾಳ ಶೋಕಿಲಿ ನಿಮ್ಗೆ ತೃಪ್ತಿ ಇದೆ.
ತೃಪ್ತಿ ಇದೆ, ಅಯ್ಯೋ ತುಂಬಾ ತೃಪ್ತಿ ಇದೆ ನನಗೆ. ಆಸ್ತಿ ಸಿಗ್ದಷ್ಟೇ ತೃಪ್ತಿ.
ಓಕೆ. ಈ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಿಮ್ಮ ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಸೆ ಆಕಾಂಕ್ಷೆ ಅಂತ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಎಷ್ಟು ಅವರ್ ಬಿಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಒಂದ್ ಹತ್ತು ಅವರ್ ಮೇಲೆ ಬಿಡ್ಬೇಕು ಅಂತ ಆಸೆ ಇದೆ.
ಹತ್ತು ಅವರ್ ಬಿಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ.
ಹ್ಮ್ ಹ್ಮ್
ಅದಕ್ಕೆ ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ ಸರ್?
ಇವಾಗೆಲ್ಲ ಮರಿಗಳು ಮಾಡಿಸಿಟ್ಟಿದ್ದೀನಿ ರೆಡಿಯಾಗಿ.
ಹ್ಮ್
ಇವಾಗ ಕಳಿಬಾರ್ದು ಅಕ್ಕಿನ, ಯಾಕಂದ್ರೆ ಎರಡು ತಿಂಗಳು ಸಾಕಿರ್ತೀವಿ ಕಷ್ಟ ಬಿದ್ದು, ಕಳಿಯಕ್ಕೆ ಹೋಗ್ಬಾರ್ದು ಅಕ್ಕಿನ.
ಹೌದು. ಹ್ಮ್
ಇವಾಗ ಅದನ್ನೆಲ್ಲ ಭದ್ರವಾಗಿ ಸಿಕ್ರಾಬಾಯಿಗೆ ಗೈರಿಗೆ ಸಿಗ್ದಿರೆ ಹುಷಾರು ಕಳ್ಳ ಮಾಡ್ಕೊಂಡು ತಿರುಗಿಸ್ಬಿಟ್ಟು ಅಕ್ಕಿ ಇಕ್ಬೇಕು ಅಂತ ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಸೀಸನ್ಗೆಲ್ಲ ನೋಡ್ಕೊಂಡು ಬಿಡೋದೆಲ್ಲ.
ಸರ್, ಇಲ್ಲಿ ಇಷ್ಟು ವರ್ಷದಿಂದ ನೀವು ಅಕ್ಕಿ ಶೋಕಿಗೆ ಬಂದಿದ್ದೀರಾ. ಮತ್ತೆ ಇನ್ನೊಂದಂದ್ರೆ ಪಟ್ಟಾಗಳಲ್ಲಿ ಎರಡ್ ಕಳ್ಳಿ ಪಟ್ಟ, ಮೂರ್ ಕಳ್ಳಿ ಪಟ್ಟ ಲಾಂಗ್ ಟೈಮ್ ಆಡಿದೆ ಅಂತ ಸುಮಾರು ಕಡೆ ನಾವು ಕೇಳಿರ್ತೀವಿ, ನೀವು ಕೇಳಿರ್ತೀರಾ.
ಹ್ಮ್ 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 ಹ್ಮ್
ಆ ತರದ್ದು ಏನಾದ್ರು ನೀವು ಪ್ರಯತ್ನ ಮಾಡಿದೀರಾ ಸರ್?
ಅಕ್ಕಿ ಬಿಟ್ರೆ ಎರಡು ಕಲ್ಲಿಗೆ ಇದ್ರೊಳಗೆಲ್ಲ ಎರಡು ಕಲ್ಲಿಗೆಲ್ಲ ಅಕ್ಕಿ ಆಡ್ತವೆ, ಈ ಜೊತೆಗೆ ಆಡ್ತವೆ ಎರಡು ಕಲ್ಲಿ ಮೂರು ಕಲ್ಲಿಗೆಲ್ಲ ಆಡ್ಬಿಟ್ಟು ಮಿಸ್ ಆಗೋ ಬದಲು ಅದು ಬಲ್ತ್ ಮೇಲೆ ಬಿಡೋದೇ ಒಳ್ಳೇದಲ್ವಾ?
ಹ್ಮ್ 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 ಓಕೆ ಸರ್, ಆ ತರ ಒಂದು ಪಟ್ಟಾಗಳಲ್ಲಿ ಎರಡ್ ಕಳ್ಳಿ ಮೂರ್ ಕಳ್ಳಿ ಪಟ್ಟಾಗಳಲ್ಲಿ ಆಡತ್ತೆ ಅನ್ನೋ ಒಂದು ಸಿಂಪ್ಟಮ್ಸ್ ನಾವ್ ಯಾವ ತರ ಸರ್ ಫೈಂಡ್ ಔಟ್ ಮಾಡೋದು?
ಹ್ಮ್ ಇವಾಗ ಇವಾಗ ಈ ಲೈನಲ್ಲಿ ಸೀಸನ್ಗೆ ಎರಡು ಕಲ್ಲಿ ಪಟ್ಟ ಅನ್ಕೊಳ್ಳಿ, ಆರನೇ ತಿಂಗಳು ಏಳನೇ ತಿಂಗಳಿಗೆ ಆಡೋದು ಅಕ್ಕಿ.
ಹ್ಮ್ ಹ್ಮ್
ಆರನೇ ತಿಂಗಳು ಏಳನೇ ತಿಂಗಳು ಎರಡು ಕಲ್ಲಿ ಗಾಳಿಗೆ ಬಂದು ನಿಂತ್ಕೊಂಡ್ಬಿಡ್ತು ಅಂದ್ರೆ ತಿರ್ವಾಕಿದ್ರೆ ಅಕ್ಕಿ ಆಟೋಮೆಟಿಕ್ ಆಗಿ ಹನ್ನೆರಡು ಅವರ್ ಆಡ್ಕೊಳ್ತಾ ಇರ್ಬೇಕು.
ಹ್ಮ್ ಓಕೆ. ಅಂದ್ರೆ ಇವಾಗ ನೀವು ಹೇಳೋದಂತ ಹೇಳಿದ್ರೆ ಈ ಒಂದು ಲೈನು ಅಂದ್ರೆ ಒಂದು ಗಂಡು ಹೆಣ್ಣು ಒಂದು ಏನ್ ಹಾಕಿದ್ರಿ ನೀವು ಇವಾಗ ಇದ್ರ ಜೊತೆಲಿ ಆಡೇ ಆಡತ್ತೆ ಅನ್ನೋ ಒಂದು ಇವಾಗ ಸುಮಾರು ಕಡೆ ಕೇಳಿರ್ಬೋದು.
ಡೆಡ್ ಲೈನ್. ಹ್ಮ್ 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 ಹ್ಮ್
ಇವಾಗ ಒಂದ್ ಜೊತೆ ಮಾಡಿಸ್ತೀನಿ, ಆ ಜೊತೆಲಿ ಆಡ್ಲಿಲ್ಲ, ಇನ್ನೊಂದ್ ಜೊತೆ ಮಾಡಿಸ್ತೀನಿ, ಆ ಜೊತೆಲಿ ಒಂದ್ ಆಡ್ಬಿಡ್ತು ಅಂತ ಬರುತ್ತೆ.
ಹ್ಮ್ ಹ್ಮ್
ಈ ತರದಲ್ಲಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಏನ್ ಸರ್? ಅಂದ್ರೆ ಇವಾಗ ನೀವು ಮಾಡಿಸಿದ ಜೊತೆ ಆಡೇ ಆಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ, ಇಲ್ಲ ಈ ಜೊತೆ ಆಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಜೊತೆ ಆಡುತ್ತೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಜೊತೆ ಮಾಡ್ತೀರಾ?
ಅದಕ್ಕೆ ಹ್ಮ್ ಹ್ಮ್ ಇವಾಗಿರೋ ಜೊತೆಗಳು ಹಾಕಿದ್ರೆ ಒಂದ್ ಐದ್ ಮರಿಲಿ ಒಂದ್ ಮರಿ ಆಡ್ತವೆ.
ಹ್ಮ್
ಇವಾಗ ಅದಕ್ಕೆ ಅದಕ್ಕೆ ಹೇಳೋದು ನಾನು, ಬಣ್ಣಗಳು ಹೊಡಿಬೇಡ್ರಿ.
ಹ್ಮ್.
ಬಣ್ಣ ಈ ತರ ನೋಡಿ, ಬಣ್ಣ ಶರ್ಟ್ ಮ್ಯಾಚಿಂಗ್ ಮಾಡಿ ಹಾಕಿದ್ದೀನಿ, ಈ ತರನೇ ಮಾಡ್ಕೊಂಡು ಹೋಯ್ತಾರ್ರಿ ನೀವು ಬಣ್ಣಗಳು.
ಹ್ಮ್. ಓಕೆ.
ಇವಾಗ ಇದೊಂದು ಆಡ್ತು, ಇದ್ರ ಮಗ ಆಡ್ತು ಅನ್ಕೊಳ್ಳಿ, ಇದಕ್ಕೆ ಇದೇ ತರ ಅದೇ ತರ ಬಣ್ಣ ಇನ್ನೊಂದು ಹುಡುಕಿ ಬೇರೆ ಎಲ್ಲ ತಂದಿ, ಇಲ್ಲ ಆರ್ಡರ್ ಲೈನ್ ಅಲ್ಲಿ ಯಾವ್ದಾದ್ರು ತಂದಿ ಹಾಕಿ ಮಾಡಿ.
ಹ್ಮ್. ಹ್ಮ್. ಹ್ಮ್.
ಆ ಬಣ್ಣ ಹೊಡಿಬೇಡಿ, ಬಣ್ಣ ಒಂದೇ ಬಣ್ಣಗಳು ಬರ್ತಾರೆ, ಒಳ್ಳೆ ಬ್ರೈಟ್ನೆಸ್ ಬಣ್ಣಗಳು ಬರ್ತವೆ, ಗಟ್ಟಿ ಬಣ್ಣ ಬರ್ತವೆ.
ಗಟ್ಟಿ ಬಣ್ಣ ಮಾಡಿ ಅಂತ. ಹ್ಮ್.
ಅಕ್ಕಿಗಳು ಆವಾಗ ನಿಮ್ಗೆ ಅವು ಹುಟ್ಟಿದ ಒಂದು ಹತ್ತು ಮಾರ್ಷ ಐದಾರು ಅಕ್ಕಿ ಆಡೇ ಆಡ್ತವೆ ನಿಮ್ಗೆ.
ಹ್ಮ್. ಹ್ಮ್ ಹ್ಮ್. ಅಂದ್ರೆ ನೀವು ಹೇಳೋದು ಗಟ್ಟಿ ಬಣ್ಣದ ಮೇಲೆ ಯಾರೇ ಒಂದ್ ಶೋಕಿ ಮಾಡಿದ್ರು ಗಟ್ಟಿ ಬಣ್ಣದ ಮೇಲೆ ಮಾಡಿ ಅಂತ ಹೇಳ್ತೀರಾ.
ಹ್ಮ್ ಬಣ್ಣ ಮಾಡಿ ಒಳ್ಳೆ ಉಳಿಸಿ ಜಾತಿನ.
ಹ್ಮ್. ಓಕೆ ಸರ್, ಇನ್ನೊಂದೇನಂತ ಹೇಳಿದ್ರೆ ಈ ಒಂದು ಜಾ ಅಂದ್ರೆ ಜಾತಿ ಜಾತಿ ಅಂತ ಹೇಳಿದ್ರೆ ಬಣ್ಣನ ಇಲ್ಲ ಬ್ಲಡ್ ಲೈನ್ ಇಲ್ಲ ಏನು?
ಹ್ಮ್ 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 ಜಾತಿ ಅಂತಂದ್ರೆ ಬ್ಲಡ್ ಲೈನು, ಬ್ಲಡ್ ಲೈನ್ ಹಳೆ ಬ್ಲಡ್ ಲೈನ್ಗಳಿದ್ವು ಅವೆಲ್ಲ.
ಹ್ಮ್. ಓಕೆ.
ಇವಾಗ ಈ ತರ ಹಳೆ ಬ್ಲಡ್ ಲೈನ್ಗಳಿದ್ವು, ಒಳ್ಳೆ ರೇಕುಗಳು ಇವೆಲ್ಲ ಮಾಸ್ಲು ಬಣ್ಣ ರೇಕುಗಳು.
ಹ್ಮ್. ಹ್ಮ್.
ಆ ರೇಕುಗಳು ಎಷ್ಟು ನೀಟಾಗಿರೋದು ಅವಾಗ ಅಂದ್ರೆ ನೋಡಕ್ಕೆ ಆಗಲ್ಲ, ಅಷ್ಟು ಕಣ್ಣು ತೃಪ್ತಿ ಆಗೋದು ಅಕ್ಕಿಗಳು ಅವಾಗ.
ಹ್ಮ್. ಓಕೆ.
ಇವಾಗ ನೋಡಿ ರೇಕುಗಳೆಲ್ಲ ಕೆಡಿಸ್ಕೊಂಡಿರ್ತವೆ.
ಹ್ಮ್.
ಈಗ ಆ ರೇಕ್ ಬರೋ ತನಕ ನೀವು ಬೇರೆ ತಂದು ಮಾಡಿ ಮಾಡಿ ಒಳ್ಳೆ ರೇಕ್ ಬರೋ ತನಕ ಮಾಡಿ ಜಾತಿ ಮಾಡಿ ಕಳ್ಳಿ.
ಓಕೆ ಸರ್, ಇನ್ನೊಂದೇನಂತ ಹೇಳಿದ್ರೆ ಈ ಒಂದು ಜಾತಿ ಅಂತ ಬಂದಾಗ ಕಾಲುಗಳು ಅಂತ ನಾವು ಬಂದಾಗ ಕಾಲಲ್ಲಿ ಏನಾದ್ರು ನೀವೇನಾದ್ರೂ ನೋಡ್ತೀರಾ ಸರ್?
ಹ್ಮ್ ನೋಡಿ ಇವಾಗ ಗಂಡಲ್ ಚಿಕ್ಕ ಕಾಲು ಇದೆ, ಗಂಡಲ್ ಉದ್ದದ ಕಾಲು ಇದೆ.
ಹ್ಮ್. ಹ್ಮ್.
ಆ ಚಿಕ್ಕ ಕಾಲು ಇದೆಯಲ್ಲ, ಇದೇ ಒಳ್ಳೆ ಶೇಪ್ ಇದು.
ಹ್ಮ್. ಹ್ಮ್.
ಈ ಅಕ್ಕಿ ಇದೆಯಲ್ಲ ಒಳ್ಳೆ ಶೇಪ್ ಅಕ್ಕಿ.
ಹ್ಮ್. ಓಕೆ.
ತಲೆ ನೀವು ನೋಡಕ್ ಹೋಗ್ಬೇಡ್ರಿ ಅದ್ರೊಳಗೆ, ಒಳ್ಳೆ ಶೇಪ್ ಅಕ್ಕಿ.
ಹ್ಮ್. ಹ್ಮ್.
ಈ ಬಾಡಿ ಪರ್ಸನಾಲಿಟಿಯ ಕಾಲು ಚಿಕ್ಕ ಕಾಲು ಎಲ್ಲ ನೋಡ ಒಳ್ಳೆ ಶೇಪ್ ಅಕ್ಕಿ ಅದು.
ಹ್ಮ್. ಓಕೆ.
ಆ ಹೆಣ್ಣು ಆಕ್ಚುಲಿ ಹೆಣ್ಣು ಹಿಂಗಿರ್ಬೇಕಾಗಿತ್ತು, ಗಂಡು ಹಂಗಿರ್ಬೇಕಾಗಿತ್ತು, ಉಲ್ಟಾ ಆಗಿದೆ ಇದು.
ಹ್ಮ್. ಹ್ಮ್.
ಹೆಣ್ಣು ಹಿಂಗಿರ್ಬೇಕಾಯ್ತು, ಗಂಡು ಹಿಂಗಿರ್ಬೇಕಾಯ್ತು, ಉಲ್ಟಾ ಇದೆ.
ಓಕೆ.
ಗಂಡು ಈ ತರ ಇದೆ, ಹೆಣ್ಣು ಇದ್ದ ಇದೆ.
ಹ್ಮ್.
ಅದ್ ನೋಡಿ ಮ್ಯಾಚಿಂಗ್ ಹಾಕಿ ಜೊತೆ ಹಾಕಿದ್ವಿ.
ಓಕೆ ಸರ್, ಉಗ್ರಲ್ಲಿ ಏನಾದ್ರು ನೋಡೋ ಅಂತ ಸಿಂಪ್ಟಮ್ಸ್ ಏನಾದ್ರು ಇಟ್ಕೊಂಡಿದ್ದೀರಾ ಸರ್?
ಉಗುರಲ್ಲಿ ಉಗುರು ಉದ್ದ ಬಿಳಿ, ಉಗುರಲ್ಲಿ ಏನು ಅಂತ ಇದಿಲ್ಲ, ಕಪ್ಪು ಇರ್ಬೇಕು ಉಗುರು.
ಹ್ಮ್. ಅಲ್ಲ, ನೀವು ಇವಾಗ ಯಾಕಂದ್ರೆ ಇವಾಗ ಈ ಅಕ್ಕಿಗಳೇ ತಗೊಂಡ್ರೆ ಕರೆಕಾಲ್ ಟಚ್ ಇದೆ ಆಯ್ತಾ?
ಹ್ಮ್ ಹ್ಮ್
ಈ ಕರೆಕಾಲಲ್ಲೇ ನೀವು ಏನಾದ್ರು ಡಿಪೆಂಡ್ ಆಗ್ತಾ ಇದೀರಾ, ಇಲ್ಲ ಅಂತ ಹೇಳಿದ್ರೆ ಒಂದು ಇದ್ರಲ್ಲಿ ಅಪ್ಗ್ರೇಡ್ ಅಂತ ಹೇಳಿದ್ರೆ, ಅಂದ್ರೆ ಇವಾಗ ಕರೆಕಾಲ್ ಅಂತ ಹೇಳಿದ್ರೆ
ಇದಕ್ಕೆ ಇಂಥ ಅಕ್ಕಿ ಒಳಗೆ ಮಳ್ಚೊಂಚ್ ಅಕ್ಕಿ ಹುಳ ಹಾಕೊಬೇಕು.
ಹ್ಮ್.
ಮೋತಿ ಬೆಳಗಿರ್ತದಲ್ಲ ಸುರ್ಮೆ ಟೈಪ್ ನಲ್ಲಿ, ಆ ಅಕ್ಕಿ ಹಾಕೊಬೇಕು ಇದಕ್ಕೆ.
ಹ್ಮ್. ಹ್ಮ್. ಓಕೆ.
ಸ್ವಲ್ಪ ಕರೆ ಕಾಲು ಸ್ವಲ್ಪ ಲೆಸ್ ಮಾಡ್ತದೆ.
ಅಂದ್ರೆ ಇವಾಗ ಅದು ಗಂಡಲ್ ಬಂದ್ಬಿಟ್ಟು ಫುಲ್ಲು ಬ್ಲ್ಯಾಕೇ ಇದೆ, ಬಟ್ ಇದ್ರಲ್ಲಿ ಒಂದ್ ಸ್ವಲ್ಪ ವೈಟ್ ಇದೆ ಅಲ್ಲ, ಇದನ್ನ ನೋಡಿ ಇದನ್ನು ಕೂಡ ಒಂದ್ ಮ್ಯಾಚ್ ಮಾಡ್ತೀರಾ?
ಹ್ಮ್ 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 ಹಾ, ಡಾರ್ಕ್ ಇದೆ ಅದು, ಲೈಟ್ ಇದೆ.
ಹ್ಮ್. ಇದು ಡಾರ್ಕ್ ಇದೆ, ಲೈಟ್ ಇದೆ, ಇದು ಗ್ರೇ ಕಲರ್, ಗ್ರೇ ಶೇಡ್ ಇದೆ ಇದು, ಅದಕ್ಕೋಸ್ಕರ ಇದನ್ನು ನೋಡ್ತೀರಾ ನೀವು?
ಹಾ, ಲೈಟ್ ಇದೆ, ಹಾಕೊಂಡು ಮ್ಯಾಚ್ ಮಾಡ ಮಾಡ ಹಾ ಮಾಡಿ. ಹ್ಮ್ ನೋಡ್ತೀವಿ ನೋಡ್ತೀವಿ.
ಮತ್ ಇನ್ನೇನ್ ನೋಡ್ಬೇಕಾಗತ್ತೆ ಸರ್ ಒಂದ್ ಜೊತೆ ಹಾಕ್ಬೇಕು ಅಂದ್ರೆ?
ಅದೇ ಶೇಪಲ್ಲೇ ನೋಡ್ಕೊಂಡು ಹಾಕೋದೆಲ್ಲ.
ಮೇನ್ ನಿಮ್ದು pattern shape.
Shape Shape Main shape ಅಕ್ಕಿಲಿರೋದೆಲ್ಲ.
Okay. ಹ್ಮ್.
ಅಕ್ಕಿ ಆಡೋದು ಶೇಪ್ ಇದ್ರೇನೆ ಅಕ್ಕಿ ಆಡೋದು.
ಓಕೆ. ಆಮೇಲೆ ಇನ್ನೊಂದು ಕೇಳ್ತೀನಿ, ಈ ಒಂದು ಲೈನ್ ಹಿಂದಿಂದ ಏನಾದ್ರು ನೀವೇನಾದ್ರೂ ಒಂದು ರಿಸರ್ಚ್ ಮಾಡೋಂಥದ್ದು ಏನಾದ್ರು ಇದೆಯಾ? ಅಂದ್ರೆ ಇವಾಗ ಇದು ಯಾರ ಮನೆದು, ಏನು, ಅಲ್ಲಿ ಆಡಿತ್ತಾ ಇಲ್ವಾ ಅಂತ ಏನಾದ್ರು ಇದ್ ಮಾಡ್ತೀರಾ? ಇಲ್ಲಾಂದ್ರೆ ನಿಮ್ಮ ಒಂದು ಅನುಭವದಲ್ಲೇ ನೀವು ನಿಮ್ಮ ಅನುಭವದಲ್ಲೇ ತರ್ತೀರಾ?
ಇಲ್ಲ ಇಲ್ಲ ಇಲ್ಲ, ಹಾ ತರ್ತೀನಿ ಅಕ್ಕಿನ. ಹ್ಮ್
ಬಟ್ ಹಿಂದಿಂದ ಇದ್ರದ್ದು ಯಾ- ಎಲ್ಲಿತ್ತು ಏನಿತ್ತು?
ಹಾ ಇವಾಗ ಒಂದು ಅಕ್ಕಿ ತಂದಿದ್ದೀನಿ ಇವತ್ತು ಬೆಳಗ್ಗೆನೆ ಒಂದು ಪರ್ಚೇಸ್ ಮಾಡಿ ಆ ಸಬ್ಜ ತಂದ್ಕೊಂಡು.
ಹ್ಮ್.
ಈ ಗಂಡು ಇವತ್ತು ತಗೊಂಬಂದಿರೋದು.
ಹ್ಮ್ ತಂದಿರೋದು.
ಓಕೆ, ಏನ್ ನೋಡಿ ತಗೊಂಬಂದ್ರಿ ಸರ್ ಇದನ್ನ?
ಇದು ಸ್ವಲ್ಪ ನಿಯರೆಸ್ಟ್ ಬ್ಲಡ್ ಲೈನ್ ಅಲ್ಲಿ ಇದೆ.
ಹ್ಮ್
ಒಳ್ಳೆ ಅಕ್ಕಿ ಅಕ್ಕಿ ಮಾಡ್ಬೋದು ಅಂತ ನಾನು ಕಾನ್ಫಿಡೆಂಟ್ ಇದೆ.
ಹ್ಮ್ ಅಲ್ಲ, ಇದನ್ನ ನೀವು ಏನೇನ್ ಸಿಂಪ್ಟಮ್ಸ್ ನೀವು ನೋಡಿದ್ರಿ ಅಂತ ನಾನು ಕೇಳ್ತಾ ಇರೋದು.
ಇವು ಬಣ್ಣ, ಮಳಚೊಂಚು, ಆ ತಲೆ ಶೇಪು, ಆ ಕಣ್ಣು ಬ್ರೈಟ್ನೆಸ್ ಅದು ನೋಡಿ ತಗೊಂಬಂದಿದ್ದೀನಿ.
ಹ್ಮ್ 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 ಅದನ್ನ ನೋಡಿ ತಗೊಂಬಂದಿರಿ.
ಹ್ಮ್ ಇದಕ್ಕೆ ಹೆಣ್ಣು ರೆಡಿ ಮಾಡಿ ಇಟ್ಟಿದ್ದೀನಿ ಆಗ್ಲೇ.
ಅದನ್ನ ನೋಡಿ ಅಂದ್ರೆ ಈ ನಿಮ್ಮ ಹತ್ರ ಇರೋ ಹೆಣ್ಣು ನೋಡಿ ಈ ಗಂಡು ಅದಕ್ಕೆ ಮ್ಯಾಚ್ ಆಗತ್ತೆ ಅನ್ನೋ ಒಂದು ಇದಿಟ್ಕೊಂಡು ಇದನ್ನ ತಗೊಂಬಂದಿದ್ದೀರಾ.
ಹ್ಮ್ ಹಾ ತಂದಿದ್ದೀನಿ. ಹ್ಮ್
ಇದೇನಾದ್ರು ಆಡಿರೋದು ಏನಾದ್ರು ನಿಮ್ಗೆ ಏನಾದ್ರು ಗೊತ್ತಿದೆಯಾ ಸರ್?
ಇಲ್ಲ ಗೊತ್ತಿಲ್ಲ, ಇಲ್ಲ ಇಲ್ಲ ಗೊತ್ತಿಲ್ಲ. ನೋಡಿ, ಇದು ನಮ್ದು ಆಡ್ತಲ್ಲ ಪಿಳಂಕ, ಅದ್ರ ಅಮ್ಮ ಇದು.
ಹ್ಮ್ ಓಕೆ,
ಇದಕ್ಕೆ ಹಾಕೋಣ ಅಂತ ತಂದಿದ್ದೀನಿ.
ನಿಮ್ ಮನೇಲಿ ಆಲ್ರೆಡಿ ಇದು ಪಿಳ್ಳಂಕ ಆಡಿದೆ
ಇದ್ರ ಅಮ್ಮ, ಇದ್ರ ಮಗ ಆಡಿದೆ.
ಮಗ. ಎಷ್ಟು ಅವರ್ ಆಡಿದೆ ಸರ್ ಅದು?
ಹನ್ನೊಂದು ಅವರು, ಹತ್ತು ಅವರ್ ಚಿಲ್ಲರೆ, ಒಂಬತ್ತು ಅವರ್ ಚಿಲ್ಲರೆ, ಎಂಟು ಅವರ್ ಚಿಲ್ಲರೆ ಟೂರ್ನಿಮೆಂಟ್ಗಳಿಗೆ ಆಡಿದೆ.
ಓಕೆ ಓಕೆ
ಈ ಜೊತೆ ಈ ಅದ್ರ ಅಮ್ಮನ್ಗೆ ಹಾಕೋಣ ಅಂತ ತಂದಿದ್ದೀನಿ.
ಓಕೆ.
ಇದು ಅದ್ರ ಅಮ್ಮ ಆಡಿದ್ರ ಅಮ್ಮ.
ಹ್ಮ್
ಈ ಈ ತರ ಜೊತೆ ಸೆಟ್ ಮಾಡಿದ್ದೀನಿ ಈಗ. ನೋಡಿ, ಬಾಡಿ ಹೆಣ್ಣಲ್ಲಿ ಅಗಲ ಇದೆ, ಹೆಣ್ಣು ಗಂಡು ಚಡಿ.
ಹ್ಮ್ ಹ್ಮ್
ಈ ಬಾಡಿ ಆಲ್ಟ್ರೇಷನ್ ಮಾಡ್ತದೆ ಗಂಡು, ಅದಕ್ಕೋಸ್ಕರ ಈ ತರ ಜೊತೆ ಮಾಡಿದ್ದೀನಿ.
ಓಕೆ. ಅಲ್ಲ, ಬಾಡಿ ವೈಸಲ್ಲಿ ಬಂತು ಅಂತ ಹೇಳಿದ್ರೆ ಎರಡು ಒಂದೇ ತರ ಇದೆಯಲ್ಲ ಸರ್?
ಈ ಚಡಿ ಇದೆ, ಇದು ಈ ಸ್ವಲ್ಪ ಅಗಲ ಇದೆ, ಇದು ಸಾಕಿದ್ಮೇಲೆ ಇನ್ನೂ ಅಗಲ ಬರ್ತದೆ ಅದು ಹೆಣ್ಣು.
ಹ್ಮ್ ಓಕೆ, ಅಂದ್ರೆ ಜೊತೆ ಹಾಕಿದ್ದೀರಾ ಸರ್ ಇವಾಗ?
ಹಾಕಿ ಹಾಕ್ಬೇಕು ಹಾಕ್ಬೇಕೀಗ.
ಓಕೆ.
ಆ ಮಗ ತಮ್ಮ ಆಡಿದ್ದು ಹಾಕ್ಬೇಕೀಗ.
ಹ್ಮ್
ಹಾಕ್ಬಿಟ್ಟು ಮರಿ ಮಾಡಿಸಿ ಬೆಳೆ ಈ ಸತಿ ಬಿಡ್ಬೇಕು ಇದ್ರೊಳಗೆ.
ಓಕೆ.
ಅದು ಬಣ್ಣನೂ ಮ್ಯಾಚಿಂಗ್ ಮಾಡಿದ್ದೀನಿ, ಆ ಬಾಡಿ ಶೇಪು ಮ್ಯಾಚಿಂಗ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಇವಾಗ ಇದ್ರಲ್ಲಿ ಏನಾದ್ರು ಐಸಲ್ಲಿ ಏನಾದ್ರು ನೋಡಿದೀರಾ ಸರ್ ಇವಾಗ?
ಐಸಲ್ಲಿ ಅದ್ರೊಳಗೆ ರಿಂಗ್ ಇದೆ, ಇದ್ರೊಳಗೆ ರಿಂಗ್ ಇಲ್ಲ, ಪ್ಲೈನ್ ಅದು,
ಪ್ಲೈನ್ ರಿಂಗ್ ಅಂದ್ರೆ ಇವಾಗ ಇದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಂತೀರಾ?
ಪ್ಲೈನು. ಹಾ
ಒಟ್ನಲ್ಲಿ ಐಸಲ್ಲಿ ಕೂಡ ಬ್ರೀಡಿಂಗ್ ಮತ್ತೆ ಫ್ಲೇಯರ್ ಎರಡೂನು ನೋಡ್ಬೇಕು ಅಂತ.
ನೋಡಿ, ಅದ್ರ ಮಗನೇ ಇದು, ಹೆಣ್ ಮಗ.
ಹ್ಮ್
ಬಣ್ಣ ಸ್ವಲ್ಪ ರೇಗ್ದಾರ್ ಹಾಕಿದ್ದೆ.
ಹ್ಮ್
ಇದು ನಮ್ಮ ಟೂರ್ನಿಮೆಂಟ್ಗೆಲ್ಲ ಬಹಳ ಚೆನ್ನಾಗಿ ಆಡಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಬಹಳ ಹೆಸರು ಮಾಡಿದೆ ನಂಗೆ ಇದು.
ಹ್ಮ್
ಇದ್ರ ಮಗನೇ.
ಓಕೆ. ಹಾ, ಯಾವ್ದು ಸರ್ ಅದು? ಕಪ್ಪ ಯಾವ್ದು ಹಾಕಿದ್ರಿ ಸರ್?
ಇದಕ್ಕೆ ರೇಗ್ದಾರ್ ಹಾಕಿದ್ದೆ ಗಂಡು, ನಮ್ಮನೆ ರೇಗ್ದಾರು, ರೇಗ್ದಾರ್ ಗಂಡು ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದು ನಮ್ಗೆ ಬಹಳ ಚೆನ್ನಾಗಿ ಆಡಿದೆ.
ಹ್ಮ್
ಒಳ್ಳೆ ಬಿಟ್ಟಾಗ ಕೈಯಿಂದ ಬಿಟ್ರೆ ಆರು ಎಂಟು ಅವರ್, ಆರು ಏಳು ಅವರ್ ಮಿಸ್ಸೇ ಮಾಡಲ್ಲ.
ಹ್ಮ್ ಹ್ಮ್
ಒನ್ ಅವರ್ ಕುತ್ಕೊಂತ ಎರಡು ಅವರ್ ಕುತ್ಕೊಂಡು ಇಷ್ಟೇ ಇದ್ರಗೂ ಇದ್ರೊಳಗೆ ಇಲ್ಲ ಇದ್ರೊಳಗೆ.
ಓಕೆ.
ಆ ರೀತಿಲಿ ಬರ್ತಾ ಇದೆ.
ಹಾ, ಅದ್ರ ಅಮ್ಮನಿಗೆ ಇವಾಗ ಇದಾಕಿದ್ದೀನಿ ಆ ಗಂಡು.
ಹ್ಮ್ ಅದ್ರದ್ದು ಅಪ್ಪ ಇಲ್ವಾ ಸರ್ ಇವಾಗ ಅದು?
ಅಪ್ಪ ಇಲ್ಲ, ಅದು ಕಾಯಿಲೆ ಸ್ವಲ್ಪ ಎಲ್ಲ ಇದಾಗೋಯ್ತು ಎರಡು ವರ್ಷದಿಂದ ಎಲ್ಲ ಅವ್ರಿಗೆಲ್ಲ ಹಚ್ಕೊಬಿಟ್ಟು ಕಾಯಿಲೆ ತುಂಬಾ ಸತ್ತೋದ್ವು ಅಕ್ಕಿಗಳು.
ಹ್ಮ್ ಹ್ಮ್.
ಆ ಟೈಮಲ್ಲಿ ಮಿಸ್ ಆಗೋಯ್ತು ಅಕ್ಕಿ.
ಓಕೆ. ಇವಾಗ
ಇವಾಗ ಇದನ್ನ ನನಗೆ ಫೇವ್ರೇಟ್ ನಮ್ಮ ಮನೆಗೆ ಇದು.
ಹ್ಮ್ ಹ್ಮ್
ಇದ್ರೊಳಗೂ ಮರಿ ಮಾಡಿಸಿದ್ದೀನಿ, ಒಂದ್ ಎಣ್ಣೆ ಹಾಕಿ ಬೇಕಾದ್ರೆ ಪಟ ತೋರ್ಸೋದು ತೋರಿಸ್ತೀನಿ.
ತೋರಿಸಿ ಸರ್,
ಆ ಪಟ ತಾಂಬ ಇವಾಗ ಪಕ್ಕದ ಗೂಡು, ಮರಿ ಪಕ್ಕ ಗೂಡು.
ಬಿಡಿ ಸರ್.
ಇದು ಅಜ್ಜಿ, ಇದು ಮಗ. ಇದು ಎರಡು ವರ್ಷದಿಂದ ಆಡಿದ್ದೆ ನಮ್ಮ ಮನೆಗೆ,
ಹ್ಮ್.
ಒಳ್ಳೆ ಹೆಸರು ಮಾಡ್ಕೊಂಡಿದ್ದೆ. ಬಾಲ ಕಟ್ಕೊಂಡೆ ಒಂಬತ್ತು ಒಂಬತ್ತು ಅವರ್ ಆಡಿದ್ದೆ ಪಕ್ಕದ್ದು.